ಮಳೆ ಆಯ್ತದಲ್ಲ, ಆ ಮಳೆ ಇಲ್ಲೂಯ್ತದೆ ಜಮೀನಲ್ಲಿ.
ಎಲ್ಲ
ಹಾ
ಮಧ್ಯದ್ದೆರಡು ಆಪೋಸಿಟ್ ಆಪೋಸಿಟ್ ಹೊಡಿಯುತ್ತಾ?
ಹೌದು
ಈ ಮೂರನೇದು ನಾಲ್ಕನೇದು ಈ ಕಡೆ
ಹೌದು, ಮಧ್ಯದವು ಆಪೋಸಿಟ್ 6 ಅಡಿ ಕವರ್ ಮಾಡ್ತವೆ.
6 ಅಡಿ.
ಅದ್ರ ಪಕ್ಕದವು ಎರಡು 15 ಅಡಿ ಹೋಗ್ತವೆ ಆಚೆಗೆ, 15ರಿಂದ 20 ಅಡಿ.
ಹಾ, ಬರ್ತೈತೆ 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 15 ಅಡಿ.
ಇನ್ನೆರಡು.
ಮೂರನೇದು ನಾಲ್ಕನೇದು ಏನಿದೆ ಅದು ಒಳ್ಳೆ ಕೆಲಸ ಮಾಡುತ್ತೆ ಸರ್.
ಹೌದು ಹೌದು
15 ಅಡಿ ಬೀಳ್ತಾ ಇದೆ.
ಹೌದು, ಭೂಮಿನ ಎಲ್ಲೂ ಖಾಲಿ ಬಿಡುದಿಲ್ಲ ನೋಡಿ,
ಹೌದು, ಫುಲ್ 360 ಡಿಗ್ರಿನೂ ಕವರ್ ಮಾಡುತ್ತಿದ್ದು.
ಕವರ್ ಮಾಡುತ್ತೆ. ಆ ರೈನ್ ಸ್ಪ್ರಿಂಕ್ಲರ್ ಇದೆಯಲ್ಲ, ದೊಡ್ಡ ಸ್ಪ್ರಿಂಕ್ಲರು, ಅದು ನೇರವಾಗಿ ಭೂಮಿಗೆ ಬಿದ್ದಾಗ ಭೂಮಿನ ಸಾವಯವ ಇಂಗಾಲನ ತೊಳಿತದೆ.
ಹ್ಮ್ ಹ್ಮ್ ಹೌದು ಹೌದು.
ತಪ್ಪ ತಪ್ಪ ತಪ್ಪನ್ ಬಿದ್ದಾಗ ಸಾವಯವ ಇಂಗಾಲನ ತೊಳಿತದೆ.
ಅಲ್ಲೇನು ಕಳೆ ಇಲ್ಲ ಅಂತಂದ್ರೆ ಸವಕಳಿ ಆಗ್ಬಿಡುತ್ತೆ ಮಣ್ಣು. ಸರ್ ಅಲ್ಲಿಂದನೇ ಮಾತಾಡ್ಬೋದು ನೀವು.
ಮಾತಾಡ್ಬೋದಾ?
ಓ ಆರಾಮಾಗಿ.
ಮಲೆನಾಡಲ್ಲೂ ಈ ಮಳೆ ಇಲ್ಲೂ ಇಯ್ತಾ ಇದೆ ನೋಡಿ. ಮಲೆನಾಡಲ್ಲಿ ಮಳೆ ಆಯ್ತದಲ್ಲ, ಆ ಮಳೆ ಇಲ್ಲೂ ಇಯ್ತದೆ ಜಮೀನಲ್ಲಿ.
ಹಾ
ಪ್ರೆಷರ್ ತಕೊಳ್ಳಿ, ಇನ್ನೂನು ಪ್ರೆಷರ್ ತಕೊಂಡಿಲ್ಲ ಅದು.
ಹೌದು ಹೌದು ಹೌದು. ನೆಂದೋಗ್ಬಿಟ್ನಲ್ಲ ಸಾರ್, ನೆಂದೋಗ್ಬಿಟ್ಟೆ.
ಆ
ಬನ್ನಿ ಬನ್ನಿ ಛತ್ರಿ ಹಿಡ್ಕೊಂಡು.
ಅದಕ್ಕೆ ಇನ್ನೊಂದ್ ಸ್ವಲ್ಪ ಹತ್ತಿ ಅಂದಿದ್ದು ನಾನು ನಿಮ್ಮನ್ನ.
ಅಲ್ಲ, ಇನ್ನೊಂದ್ ಸ್ವಲ್ಪ ಎಷ್ಟೇ ಮೇಕತ್ತಿದ್ರು ನೆಂದೋಗ್ಬಿಡ್ತೀನಿ. ಇಲ್ಲಿ ನೋಡಿ, ಆಲೆ ನೆಂದೋಗ್ಬಿಟ್ಟೆ.
ಆ
ಏ
ಮೇಲ್ಗಡೆ ಹತ್ಕೊಳ್ಳಿ ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಮೆಟ್ಲು ಹತ್ತಿ,
ಎಷ್ಟೇ ಮೆಟ್ಲತ್ತಿದ್ರು ನೆಂದು ಬಿಡ್ತೀನಿ.
ಇನ್ನೊಂದ್ ಮೆಟ್ಲು ಹತ್ತಿ ಸಾ. ನೀವು ಇನ್ನೊಂದ್ ಮೆಟ್ಲು ಹತ್ಬೇಕಿತ್ತು.
ಅಲ್ಲ ಸರ್, ಪಕ್ಕದ ತೋಟಕ್ಕೆಲ್ಲ ನೀರು ಕೊಡ್ತಾ ಇದ್ರಲ್ಲ ಸರ್ ನೀವು? ಹಾ, ಏನ್ ಸರ್ ಇದು? ನೀವು ಇಷ್ಟೊಂದು ಫೆನ್ಸಿಂಗ್ಗೆ ಇಷ್ಟೊಂದು ಕಡಿಮೆ ಅಂತರದಲ್ಲಿ ಹಾಕ್ಬಾರ್ದು ನೀವು.
ಮೇಲಕ್ಕೆ ಎತ್ಕತ್ತೀರ ನೋಡಿ, ಕೈನ ಮೇಲ್ಗಡೆ ಎತ್ಕೊಳ್ಳಿ, ಕ್ಯಾಮ್ರಾ ಇದಾಗುತ್ತೆ.
ಏನಾಗಲ್ಲ ಬಿಡಿ.
ಕಾಣ್ತಾ ಇದೆಯಾ?
ಕಾಣ್ತಾ ಇದೆ ಕಾಣ್ತಾ ಇದೆ.
ಚೆನ್ನಾಗಿದ್ಯಾ ಜೂಮು?
ಹ್ಮ್
ಲೊಕೇಶನ್ ಚೆನ್ನಾಗಿದ್ಯಾ ನೋಡ್ಕೊಳ್ಳಿ.
ಹ್ಮ್ ಹ್ಮ್ ಹೌದು.
ಆ ಅದೇ ಈಗ 4 ಇತ್ತಲ್ಲ, ಇದನ್ನ 3 ಕೀಳಿಸ್ತೀನಿ ಒಂದ್ ಸಾಲ್ಗ.
ಹ್ಮ್ ತಿಳಿಸಿ. ಹೌದು.
ಹೆಂಗಾಯ್ತದ ನೋಡ್ತೀನಿ, 3 ಕೀಳಿಸಿ.
ಹ್ಮ್ ಹ್ಮ್ ಹೌದು.
ಆ ನೋಡಿ ತಕೊಳ್ಳಿ ಇವಾಗ.
ಏ ಚೆನ್ನಾಗಾರತ್ ಸರ್ ಇದು. ಮಧ್ಯದ್ದು ಇದೆಯಲ್ಲ,
ಹಾ
ಮಧ್ಯದ್ದೆರಡು ಆಪೋಸಿಟ್ ಆಪೋಸಿಟ್ ಹೊಡಿಯುತ್ತಾ?
ಹೌದು
ಓಕೆ. ಈ ಮೂರನೇದು ನಾಲ್ಕನೇದು ಈ ಕಡೆ
ಹೌದು. ಮಧ್ಯದವು ಆಪೋಸಿಟ್ 6 ಅಡಿ ಕವರ್ ಮಾಡ್ತವೆ.
6 ಅಡಿ.
ಅದ್ರ ಪಕ್ಕದವು ಎರಡು 15 ಅಡಿ ಹೋಗ್ತವೆ ಆಚೆಗೆ, 15ರಿಂದ 20 ಅಡಿ.
ಹಾ, ಬರ್ತೈತೆ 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 15 ಅಡಿ.
ಇನ್ನೆರಡು ಒಂದ್ ಸೈಡ್ 20 ಅಡಿ ಹೊಡಿತವೆ ಕೊನೆಯವು.
ಯಾವುದು ಕೊನೆಯವು? ಹಾ ಹಾ, 20 ಅಡಿ.
ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ ನಿಮ್ಗೆ. ಹಾ, 20 ಅಡಿಗೆ ಹೋಗ್ತಾ ಇದೀ. ಈಗ ನೀವೇ ಹೇಳ್ತಾ ಇದೀರಿ ಪಕ್ಕದ ತೋಟಕ್ಕೆ ಹೋಯ್ತಾ ಇದೆ ಅಂತ.
ಏ ಹೋಗ್ತಾಯ್ತು ಹೋಗ್ತೈತೆ ಹೋಗ್ತೈತೆ.
ಆ
ಇಲ್ಲಿ ಕೆಲಸ ಮಾಡೋದು ಯಾವ್ದು ಗೊತ್ತಾ?
ಹಾ
ಮಧ್ಯದ ಎರಡು ಆಪೋಸಿಟ್ ಆಪೋಸಿಟ್ ಆ ಕಡೆ ಈ ಕಡೆ ಹೊಡ್ಕೊಳ್ಳುತ್ತೆ.
ಹಾ ಹೌದು ಹೌದು
3 4 ಇದು ಫೋರ್ಸ್ ಆಗಿ ಹೊಡಿಯುತ್ತೆ ಸರ್. 15 ಅಡಿ ಇಲ್ಲಿವರೆಗೂ ಬೀಳುತ್ತೆ ನೋಡಿ.
ಹೌದು. 15ರಿಂದ 20 ಅಡಿ ಹೋಯ್ತಾ ಇದೆ ಸಾ,
ಏ ಹೋಗುತ್ತೆ ಹೋಗುತ್ತೆ. ನೀರು ಫೋರ್ಸ್ ಆಗಿದ್ರೆ ಇನ್ನೂ ಜಾಸ್ತಿ ಹೋಗುತ್ತೆ
ಇನ್ನೂ ಜಾಸ್ತಿ ಹೋಗುತ್ತೆ.
ನೋಡಿ. ಅದು ಮೂರನೇದು ನಾಲ್ಕನೇದು ಏನಿದೆ ಅದು ಒಳ್ಳೆ ಕೆಲಸ ಮಾಡುತ್ತೆ ಸರ್.
ಹೌದು ಹೌದು
15 ಅಡಿ ಬೀಳ್ತಾ ಇದೆ.
ಹೌದು.
ಕೊನೆಯಲ್ಲಿ ಎರಡು ಅವಲ್ಲ, ಅವಂತೂ ಆ ಕಡೆ ಈ ಕಡೆ ಕವರ್ ಮಾಡುತ್ತೆ.
ಹಾ ಹೌದು.
ವೈಡು.
ಭೂಮಿನ ಎಲ್ಲೂ ಖಾಲಿ ಬಿಡುದಿಲ್ಲ ನೋಡಿ,
ಹೌದು, ಫುಲ್ 360 ಡಿಗ್ರಿನೂ ಕವರ್ ಮಾಡುತ್ತಿದ್ದು.
ಕವರ್ ಮಾಡುತ್ತೆ.
ಆ ಕಡೆಯಿಂದ ಆ ಕಡೆ ಒಂದು 20 ಅಡಿ, ಈ ಕಡೆ ಒಂದು 20 ಅಡಿ, ಆ ಕಡೆ ಒಂದು 10 ಅಡಿ ಅಲ್ವಾ?
ಇಲ್ಲ, ಒಂದ್ ಸೈಡು 20 ಅಡಿ, ಇನ್ನೊಂದ್ ಸೈಡ್ 20 ಅಡಿ, ಆಪೋಸಿಟ್ ಆಪೋಸಿಟ್ 12 ಅಡಿ ಇತ್ತಲ್ಲ ಈಗ, ಅದನ್ನ ಈಗ ನಾನು 15 ಅಡಿ ಕೊಡ್ಬೇಕು ಅನ್ಕೊಂಡಿದ್ದೀನಿ.
ಹಾ ಹ್ಮ್,
15ರಿಂದ 16 ಅಡಿಗೆ ಸಾಕಾಗುತ್ತೆ ಅಷ್ಟು.
ಓಕೆ. ಹಾ ಹಾ,
ಆಗ ನಮ್ಗೆ ಎಡ್ಗಳು ಉಳಿತವೆ, ಈ ಪಾಯಿಂಟ್ಗಳು ಉಳಿತವೆ ನಮ್ಗೆ.
ಹೌದು.
ಈಗ 4 ಹಾಕಿದ್ದೀನಿ, ಮೊದ್ಲೆಲ್ಲ 5 ಹಾಕಿದ್ದೆ, 4 ಹಾಕಿದ್ದೀನಿ.
ಹ್ಮ್ ಹ್ಮ್,
ಈಗ 4 ಬೇಡ ಅನ್ನಿಸ್ತಾ ಇದೆ, 3 ಸಾಕು ಅನ್ನಿಸ್ತಾ ಇದೆ.
3 ಸಾಕು.
ಹಾ,
ಅಂದ್ರೆ ಒಂದು 20 ಅಡಿಗೆ ಹಾಕಿದ್ರು ಸಾಕು ಅನ್ಸುತ್ತೆ ಒಂದು
ಸಾಲಿನ ಸಾಲ್ಗೆ ಇಲ್ಲ, 15 ಅಡಿ ಬೇಕು ಸರ್.
ಸಾಲಿನ ಸಾಲಿಗೆ.
ಎಡ್ಡಿಂದ ಎಡ್ಗೆ 15 ಅಡಿ, ಸಾಲಿಂದ ಸಾಲ್ಗೆ 40 ಅಡಿ, 40 ಅಡಿ ಕೊಡ್ಬೋದು.
ಎಡ್ಡಿಂದ ಎಡ್ಡು 40 ಅಡಿ. ಓಕೆ. ಈ ತರ ಒಂದ್ ಎಕರೆ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ಸರ್,
ಈಗ ಇದೆ ಮಾಡ್ತೀವಿ ರೀಸೆಂಟ್ ಆಗಿ, ಇನ್ನೊಂದು ವಾರದಲ್ಲಿ ಮಾಡ್ತೀವಿ. ಈಗ ಒಂದ್ ಕಡೆ ನಾವ್ ಹೇಳ್ತೀವಿ, ಆಗ ಬನ್ನಿ, ಒಂದ್ ಎಕರೆಗೆ ನೀರು ಒಂದೇ ಸಲ ಕೊಡ್ತಾ ಇದೀವಿ.
ಒಂದ್ ಎಕರೆಗೆ.
ಒಂದ್ ಎಕರೆಗೆ ಅಲ್ಲಿ ಚೆನ್ನಾಗಿದೆ ನೀರು ಅವ್ರದ್ದು.
ಹಾ ಹಾ,
ಒಂದ್ ಎಕರೆಗೆ ಮಾಡೋಣ ಅಂತ ಹೋಗಿ ನಿನ್ನೆ ನೋಡ್ಕೊಂಡು ಬಂದಿದ್ದೀನಿ, ಎಲ್ಲ ಎಸ್ಟಿಮೇಟ್ ಹಾಕೊಂಡು ಏನೇನು ಮೆಟೀರಿಯಲ್ ಬೇಕು ಅಂತ.
ಓಕೆ.
ನಾಳೆಗೆ ಮೈಸೂರಿಗೆ ಹೋಗ್ತಾ ಇದೀವಿ ಮೆಟೀರಿಯಲ್ ತರೋಕೆ.
ಹಾ ಹಾ,
ತಂದ್ಬಿಟ್ಟು ಹೇಳ್ತೀವಿ ಬನ್ನಿ. ಅವಾಗ
ಓಕೆ ಓಕೆ. ಎಲೆ ಮೇಲೆಲ್ಲ ನೋಡಿ ಹೆಂಗ್ ಬೀಳುತ್ತೆ ಅಲ್ಲ ಸರ್?
ಕಬ್ಬುಗ್ ಮಾಡ್ತಾ ಇದೀವಿ. ಹಾ ಹಾ, ಕಬ್ಬುಗ್ ಮಾಡ್ತಾ ಇದೀವಿ.
ಎಲೆ ಮೇಲೆಲ್ಲ ನೋಡಿ ಹೆಂಗ್ ಬೀಳುತ್ತೆ ಕಬ್ಗೆ.
ಹಾ, ಅಲ್ಲಿ ಒಂದ್ ಎಕರೆದು ಕಬ್ಬುಗ್ ಮಾಡ್ತಾ ಇದೀವಿ.
ಹಾ ಹಾ, ಏ ಕಬ್ಗಂತೂ ಒಳ್ಳೆ ನೀರು ಸರ್.
ಹಾ ನೋಡಿ ಹಿಂಗಿದೆ ವ್ಯವಸ್ಥೆ.
ಹ್ಮ್, ಚೆನ್ನಾಗಿದೆ ವ್ಯವಸ್ಥೆ.
ಆಫ್ ಮಾಡ್ಲಾ ಮೋಟ್ರು?
ಆಫ್ ಮಾಡ್ಬಿಡಿ ಸಾಕು ಸಾಕು.
ಸಾಕಲ್ವಾ? ನೀವ್ ಇಲ್ಲೇ ಇರಿ, ಆಫ್ ಮಾಡಿದ್ಮೇಲೆ ಇಳಿಯೂರಿ. ನನ್ನ ಹೆಸರು ಮರ್ದೇಶಿ ಗೌಡ ಅಲಿಯಾಸ್ ಶೇಖರ್, ಮಾದರಹಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಫೋನ್ ನಂಬರ್ ಬಂದು 97132474. ಈಗ ನೀವೇನು ನೋಡ್ತಾ ಇದ್ದೀರಿ, ಇದು ಚೋಳೂರು ವೆಂಕಟೇಶಣ್ಣವ್ರು ಮಾಡಿರುವಂತಹ ನೀರಿನ ಒಂದು ಮಾಡೆಲ್ ಇದು.
ಓಕೆ.
ಗುಬ್ಬಿ ತಾಲೂಕು ಚೋಳೂರು ವೆಂಕಟೇಶ್ ಅಣ್ಣವ್ರು ಮಾಡೋರಲ್ಲ, ಅದ್ರ ಮಾಡೆಲ್ ಇದು.
ಹ್ಞೂ ಹ್ಞೂ
ಅವರು ಅಲ್ಲಿ ನಿಮ್ಗೆ ಬ್ಲ್ಯಾಕ್ ಪೈಪಲ್ಲಿ ತೋರಿಸಿದ್ರು.
ಹ್ಞೂ
ಮಾಮೂಲಿ ಡ್ರಿಪ್ಪು ಪ್ಲೇನ್ ಲ್ಯಾಟ್ರಲ್ ಬರುತ್ತಲ್ಲ, 16 mm ಲ್ಯಾಟ್ರಲ್ ಹಾಕಿ ತೋರಿಸಿದ್ರು.
ಹೌದು, 16 mm. ಹೌದೌದು,
ಅದನ್ನೇ ನಾನು PVC ಪೈಪ್ಗೆ ಹಾಕಿ ಆಲ್ಟರ್ನೇಟ್ ಮಾಡಿದ್ದೀನಿ.
ಅರ್ಧ ಇಂಚಿನ PVC pipe.
ಅರ್ಧ ಇಂಚು PVC ಹಾಕಿ ಕೆಳಗಡೆ ಮೇನ್ ಲೈನ್ 1.25 ಇಂಚ್ ಕೊಟ್ಟು ಪ್ರೆಷರ್ ಕೊಟ್ಟಿದ್ದೀನಿ.
ಹಾಂ, ಓಕೆ. ಹಾಂ
ಈಗ ಅಲ್ಲಿ ಅಣ್ಣರು ಏನು ಹೇಳ್ತಾರೆ ಅಂದರೆ, ಸಾಲಿನ ಸಾಲು 30 ಅಡಿ, ಜಟ್ಟಿಂದ ಜಟ್ಟಿಗೆ 12 ಅಡಿ ಅಂತ ಹೇಳ್ತಾರೆ.
ಹಾಂ, ಓಕೆ.
ಓಕೆ ಇದೆ ಅದು.
ಹ್ಞೂ
ಅದು 16 mm ಲ್ಯಾಟ್ರಲ್ ಆದ್ರೆ ಅಷ್ಟು ಹೊಡಿತದೆ.
ಹ್ಞೂ
ಈಗಿದು ಒಂದು ಸೈಡ್ 20 ಅಡಿ ಹೊಡಿತದೆ, ಸಾಲಿನ ಸಾಲಿಗೆ 20 ಅಡಿ ಹೊಡಿತದೆ.
ಹಾಂ ಹಾಂ.
ಎಡ್ಡಿಂದ ಎಡ್ಡಿಗೆ 15ರಿಂದ 16 ಅಡಿ ತಗೊಳುತ್ತೆ
ನೀವು ಅಂತರ ಏನು ಕೊಟ್ಟಿದ್ದೀರಾ?
ಅಂತರ. ಈಗ ನಾವು ಸದ್ಯಕ್ಕೆ ನಮ್ಮ ಜಮೀನನ್ನ ಡಿವೈಡ್ ಮಾಡ್ಕೊಂಡು 12 12ಕ್ಕೆ ಹಾಕಿದ್ದೀವಿ.
ಓಕೆ,
ಈಗ ಏನಾಗಿದೆ ಅಂತ ಹೇಳಿದ್ರೆ, ಇದು ಒಂದು ಸೈಡ್ 15 ಅಡಿ ತಕತ್ತದ ಈಗ
15 ಅಡಿ.
7ರಿಂದ 8 ಅಡಿ ತಕತ್ತದೆ ಒಂದು ಸೈಡು.
ಹಾಂ ಹಾಂ ಹಾಂ, ಓಕೆ.
ಆಪೋಸಿಟ್ ಹೆಡ್ಗಳು ಅಲ್ಲಿ ಮಧ್ಯ ಇವೆಯಲ್ಲ,
ಹಾಂ ಹಾಂ, ಹೌದು, ಗೊತ್ತಾಯ್ತು ಗೊತ್ತಾಯ್ತು.
ಇಲ್ಲಿ ನೋಡಿ, ಇಲ್ಲಿ ಈ ಆಪೋಸಿಟ್ ಹೆಡ್ಗಳು ಇವೆಯಲ್ಲ ಅಲ್ಲಿ, ಇವು ಅಣ್ಣರ ಪ್ರಕಾರ ಒಂದ್ ಹೆಡ್ 6 ಅಡಿ, ಇನ್ನೊಂದ್ ಹೆಡ್ 6 ಅಡಿ ಹೊಡಿತಿತ್ತು.
ಹ್ಞೂ ಹ್ಞೂ ಓಕೆ.
ಈಗ ಇದು ಒಂದ್ ಹೆಡ್ಡೆ ನನ್ನ ಪ್ರಕಾರ 8 ಅಡಿ ಹೊಡಿತದೆ.
ಹ್ಞೂ
ಇದು 8 ಅಡಿ ಹೊಡಿತದೆ.
ಹ್ಞೂ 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 ಓಕೆ.
ಇದು 8 ಅಡಿ ಹೊಡಿತದೆ ಅಂದ್ರೆ ಅಲ್ಲಿಗೆ ಈಗ 12 ಅಡಿ ಇದ್ದದನ್ನ ನಾವು 15ರಿಂದ 16 ಅಡಿಗೆ ಹಾಕಬಹುದು.
ಹ್ಞೂ ಹ್ಞೂ ಹ್ಞೂ
ಆಗ ನಮಗೆ ಪಾಯಿಂಟ್ಗಳ ಸಂಖ್ಯೆ ಕಮ್ಮಿ ಬರ್ತದೆ.
ಏನೀಗ ನಿಮಗೆ ಅಲ್ಲಿ ಅವ್ರು ಹೇಳಿರೋದಕ್ಕಿಂತ 2 ಅಡಿ ಜಾಸ್ತಿ ಹೊಡೆಯುತ್ತೆ ಅನ್ನೋಕ್ಕೆ ನಿಮಗೆ ಅರ್ಧ ಇಂಚು ಪೈಪ್ ಕೊಟ್ಟಿರೋದೇ ಕಾರಣ.
ಕಾರಣ ಪ್ರೆಷರ್ ತಗೊಳುತ್ತೆ, ಅದು ನೀರ್ನ ಪ್ರೆಷರ್ ತಗೊಳುತ್ತೆ.
ಹಾಂ ಹಾಂ ಹಾಂ, ಓಕೆ.
ಆಯ್ತಾ? ಜೊತೆಗೇನು ಅಂತ ಹೇಳಿದ್ರೆ, ನಮ್ಗೆ ಈಗ ನಾನು ಇದು ಈ ಥರದವು 5 ಹಾಕಿದೆ ಲ್ಯಾಟ್ರಲಲ್ಲಿ, ಈ ಥರದವು 5 ಪಾಯಿಂಟ್ ಹಾಕಿದೆ.
ಹಾಂ, ಓಕೆ.
ಇದೆ ಈಗ ನೀವು ನೋಡ್ತಾ ಇರೋ ಪ್ಲೇಸ್ಗೆ.
ಹಾಂ ಹಾಂ ಹಾಂ
ಇವಾಗ 4 ಹಾಕಿದ್ದೀನಿ. ಈಗ 4 ಅವಶ್ಯಕತೆ ಇರ್ಲಿಲ್ಲ ಅನ್ಕೋತಾ ಇದ್ದೀನಿ. ಈಗ ನಾನು 3ಕ್ಕೆ ನಿಲ್ಸ್ಕೋಬಹುದಿತ್ತು ಅಂತ, 3 ಸಾಕಿತ್ತು.
ಹಾಂ, ಸಾಕಿತ್ತು, 3 ಸಾಕಿತ್ತು. ಹೌದು.
ಈಗ ಇನ್ನು ಮುಂದಕ್ಕೆ ಎಕ್ಸ್ಟೆಂಡ್ ಮಾಡ್ತೀನಲ್ಲ, ಅವನ 3ಕ್ಕೆ ನಿಲ್ಲಿಸ್ತೀನಿ.
ಹಾಂ ಹಾಂ, ಓಕೆ
ಅಂದ್ರೆ ಅಲ್ಲಿಗೆ 5 ಇದ್ದದ್ದು 4 ಆಯ್ತು, 4 ಇದ್ದದ್ದು 3ಕ್ಕೆ ಬಂತು. ನೋಡಿ ಇಲ್ಲಿ ಈಗ ನೀರು ಎಲ್ಲಿ ಬರ್ತಾ ಇದೆ ನೋಡಿ, ನೋಡಿ ಈ ಮೈ ಮುತ್ತರ ನೋಡಿ, ಎಲ್ಲೋ ಬಂದು ಬೀಳ್ತಾ ಇದೆ ನೋಡಿ, ನೋಡಿ ಇಲ್ಲಿ
ಓಕೆ. ಹ್ಞೂ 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 ಫುಲ್ಲು ಫಾಗು. ಹೌದು
ಅಲ್ಲೆಲ್ಲ ಹೋಯ್ತಾ ಇದೆ ನೋಡಿ.
ಹೌದು ಹೌದು ಹೌದು. ಪಕ್ಕ ತೋಟಕ್ಕೆ ಹೋಯ್ತೈತಲ್ಲ ಗೌಡ್ರೆ, ಹಿಡಿದು ಇಟ್ಕೊಳ್ಳಿ. ಪಕ್ಕ ತೋಟಕ್ಕೆ ಹೋಯ್ತೈತೆ.
<laughs> ವ್ಯವಸ್ಥೆ ಹಿಂಗಿದೆ ನೋಡಿ.
ಹಾಂ, ಏನೀಗ ನೀವು ಒಂದು ಸ್ವಲ್ಪ ಕಡಿಮೆ ಹಾಕೊಂಡಿದ್ರು ಆಗೋದು. ಇಲ್ಲಿಗೆ 3, ಇಲ್ಲಿಗೆ 3.
ಮೂರ್ ಮೂರೇ ಸಾಕಾಗುತ್ತು, ಇಲ್ಲಿಗೆ ಎರಡೇ ಸಾಕು, ಇಲ್ಲಿಗೆ ಎರಡೇ ಕವರ್ ಆಗುತ್ತೆ ಈ ಜಾಗಕ್ಕೆ.
ಹೌದು, ಇಲ್ಲಿಗೆ 2 ಸಾಕು. ಹೌದು ಹೌದು,
ಅಲ್ಲಿಗೆ ನಮ್ಗೆ ಅಣ್ಣರು ಹೇಳೋದ್ಕಿಂತನೂ ಖರ್ಚು ಕಡಿಮೆ ಬರುತ್ತೆ, ಸಮಯನೂ ಉಳಿತಾಯ ಆಯ್ತೆ ನಮ್ಗೆ.
ಖರ್ಚು ಕಡಿಮೆ. ಹಾಂ ಹಾಂ ಹಾಂ.
ಸಮಯ ಅಂದ್ರೆ ಈಗ ನೋಡಿ, ಈಗ ಅಲ್ಲೇ ಅಲ್ಲೆಲ್ಲ ನೀರು ನಿಂತೋಯ್ತು, ಭತ್ತದ ಗದ್ದೆ ನಿಂತಾಗ ನಿಂತ್ಬಿಡ್ತು ನೀರು ನೋಡಿ.
ಅಲ್ಲ ಕೊಟ್ರೆ ನೀರು ಅದೇನೆ ಅದೇನೆ ನೀರು ನಿಂತೋಯ್ತು. ಇದು ಸ್ಪ್ರಿಂಕ್ಲರ್ಗಿಂತ ಸ್ವಲ್ಪ ಪರಿಣಾಮಕಾರಿ. ಯಾಕಂತಂದ್ರೆ ಇದು ಒಂದೇ ಕಡೆ ನೀರು ಆರುತ್ತೆ.
ಹೌದು
1 ಅವರ್ ಬಿಟ್ಟಿದ್ರೆ ಅದೇ ಜಾಗಕ್ಕೆ ನೀರು ಆರುತ್ತೆ.
ಹೌದು ಹೌದು, ಹಿಂಗ್ ನೀರು ಅದು ಇನ್ ವಾಪಸ್ ಬರುವಷ್ಟ್ರಲ್ಲಿ ಅಲ್ಲಿ ಹಿಂಗೋಗಿರುತ್ತೆ ಅದು ನೀರು.
ಸ್ಪ್ರಿಂಕ್ಲರು ಎಲ್ಲಾ ಕಡೆ ಸುತ್ತುತ್ತಲ್ವಾ, ಎಲ್ಲ ಕಡೆ ನೀರು ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಹಿಂಗೋಗಿರುತ್ತೆ. ಹೌದು.
ಮತ್ತೆ ಇದು ಒಂದೇ ಕಡೆ ಬೀಳೋದ್ರಿಂದ
ಜೊತೆಗೆ ಅದರಲ್ಲಿ ಆ ರೈನ್ ಸ್ಪ್ರಿಂಕ್ಲರ್ ಇದೆಯಲ್ಲ, ದೊಡ್ಡ ಸ್ಪ್ರಿಂಕ್ಲರು, ಅದು ನೇರವಾಗಿ ಭೂಮಿಗೆ ಬಿದ್ದಾಗ ಭೂಮಿನ ಸಾವಯವ ಇಂಗಾಲನ ತೊಳಿತದೆ.
ಹ್ಮ್ ಹ್ಮ್ ಹೌದು ಹೌದು,
ತಪ್ಪ ತಪ್ಪ ತಪ್ಪನ್ ಬಿದ್ದಾಗ ಸಾವಯವ ಇಂಗಾಲನ ತೊಳಿತದೆ,
ಅಲ್ಲೇನು ಕಳೆ ಇಲ್ಲ ಅಂತಂದ್ರೆ ಸವಕಳಿ ಆಗ್ಬಿಡುತ್ತೆ ಮಣ್ಣು.
ಸವಕಳಿ ಆಗ್ಬಿಡ್ತದೆ. ಇಲ್ಲಿ ಏನೂ ಇಲ್ಲ, ಆ ವ್ಯವಸ್ಥೆ ಇಲ್ಲ.
ಹೌದು.
ನೋಡಿ, ನೀರು ಮಳೆ ಊದಂಗೆ ಹುಯ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಬೆಳೆಗಳ ಮೇಲೆ ಬೀಳೋದ್ರಿಂದ ಈಗ ನೋಡಿ ಇಲ್ಲಿ ಇದೆಯಲ್ಲ ಇದು ಬಾಳೆ ಗಿಡ, ಇದು ನೋಡಿ ಏನ್ ಕಲರ್ಫುಲ್ ಆಗಿದೆ ನೋಡಿ.
ಹೌದು. ಹಾಂ ಹಾಂ
ಯೂರಿಯಾ ಕೊಟ್ಟಷ್ಟೇ ಅನ್ನಿಸ್ತಾ ಇದೆ ನಿಮ್ಗೆ ಕಲರ್. ಇದು ನ್ಯಾಚುರಲ್ಲು, ನಾವು ಯೂರಿಯಾ ಬಳಸ್ನಿಲ್ಲ, ಆದ್ರೂ ಯೂರಿಯಾ ಕೊಟ್ಟಷ್ಟೇ ಬರ್ತಾ ಇದೆ, ಚೆನ್ನಾಗಿ ಸಿಕ್ಕಿದೆ.
ಹ್ಮ್ ನೈಟ್ರೋಜನ್ ಚೆನ್ನಾಗಿ ಸಿಕ್ಕಿದೆ.
ಒಂದು. ಎರಡನೇದು,
ಹಾಂ ಹಾಂ
ಎಲೆಗಳ ಮೇಲೆ ಈ ತರ ನೀರು ಬೀಳೋದ್ರಿಂದ ರೋಗ ರುಜಿನಗಳು ಕಡಿಮೆ, ಹುಳಗಳ ಕಾಟ ಕಡಿಮೆ.
ಓಕೆ. ಹಾಂ ಹಾಂ ಹಾಂ
ಯಾವುದೇ ಬೆಳೆಗಾದ್ರೂ ಹುಳ ಬಂದಲ್ಲಿ ಮೊಟ್ಟೆ ಹಾಕಿರ್ತದೆ ಅಂದಾಗ ನಾವು ನೀರು ಆನ್ ಮಾಡಿದ್ರೆ ಪ್ರತಿ 2 ದಿನಕ್ಕೊಂದ್ಸಲ 5 ನಿಮಿಷ ಆನ್ ಮಾಡ್ಬಿಟ್ರೆ ಹಿಂಗೆ ಮೊಟ್ಟೆ ಕೋಶಗಳು ಸತ್ತೋಗ್ತವೆ.
ಹಾಂ ಓಕೆ. ಹಾಂ ಹಾಂ ಹಾಂ
ಆಗ ನಮ್ಗೆ ಕೀಟನಾಶಕನೂ ಕಡಿಮೆ ಆಯ್ತದೆ.
ಹೌದು.
ಆಯ್ತಾ? ಇನ್ನೊಂದೇನು ಅಂತ ಹೇಳಿದ್ರೆ, ಈಗ ನಾವು ಡ್ರಿಪ್ಗೆ ಇಲ್ಲಿ ಈ ಡ್ರಿಪ್ಗೆ ನಾವೇನಾದ್ರು ಗೊಬ್ಬರ ಕೊಡಬೇಕು ಅಂದರೆ ಜೀವಾಮೃತ, ಕೃಪಾಮೃತ, ಕೀಟನಾಶಕ ಏನಾರು ಕೊಡಬೇಕು ಅಂದಾಗ ಇವು ಕಟ್ಕೊಳ್ತವೆ.
ಹ್ಞೂ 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 ಓಕೆ.
ಓವರ್ ಫಿಲ್ಟ್ರ್ ಮಾಡ್ಬೇಕು ಇವಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಷ್ಟು ಫಿಲ್ಟ್ರನ ಅವಶ್ಯಕತೆ ಇಲ್ಲ.
ಓಕೆ.
ಸಿಂಪಲ್ ಫಿಲ್ಟ್ರ್ ಮಾಡ್ಕೊಂಡ್ರು ಸಾಕಾಗುತ್ತೆ, ಬ್ಲಾಕೇಜ್ ಆಗೋದಿಲ್ಲ.
ಹಾಂ ಹಾಂ ಓಕೆ.
ಬ್ಲಾಕೇಜ್ ಆಯಿತು ಅಂದ್ರೂ ಒಂದು ಪಿನ್ನ ತನಕ ಆರಿಸ್ಬಿಡ್ಬೋದು.
ಹಾಂ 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 ಈಸಿ ಮೇಂಟೆನೆನ್ಸು.
ಹಾಂ, Easy maintenance.
ಹ್ಞೂ
ಜೊತೆಗೆ ಇವು 1 ವರ್ಷ 2 ವರ್ಷದಲ್ಲಿ ಮುಗ್ದೋಗ್ತವೆ ಇವು.
ಅಷ್ಟೇನಾ ಇದು ರಾಯಸ್ಸು?
ಇದ್ರ ಆಯಸ್ಸು 2 ವರ್ಷ ಬಳಸ್ಬೋದು, ಲಾಕ್ ಆಗುತ್ತೆ ಅಷ್ಟರಲ್ಲಿ ಇದು.
ಹಾಂ ಹಾಂ ಓಕೆ.
ಅದು ನೀವು 20 ವರ್ಷ ಬಳಸಿ, ಯಾವುದು ಹಾಳಾಗೋ ಮೆಟೀರಿಯಲ್ ಇಲ್ಲ, ಗುಜ್ರಿಗೆ ಹೋಗೋ ಮೆಟೀರಿಯಲ್ ಇಲ್ಲ, ಎಲ್ಲ 20 ವರ್ಷ ಬಳಸ್ಬೋದು ನೀವು.
ಹಾಂ ಓಕೆ. ನೀವು ಬಳಸಿರೋ ಥರ 1.25 ಇಂಚ್ ಕೊಟ್ಟಿದ್ದೀರಾ?
1.25 ಇಂಚ್ ಕೊಟ್ಕೊಂಡಿದ್ದೀವಿ, ಅವಶ್ಯಕತೆ ಇಲ್ಲ.
ಹಾಂ
ನಮ್ದು ಇದು ಓನ್ ಪೈಪ್ ಇತ್ತಲ್ಲ, ಸಾಂಪಲ್ಗೆ ಅಂದ್ಬಿಟ್ಟು ಹಾಕಿದ್ದೀವಿ.
ಹಾಂ ಹಾಂ
ಅಂಗಡಿನ ತಂದಿದ್ರೆ ನಾವು 1 ಇಂಚೆ ಹಾಕ್ತಿದ್ದದ್ದು.
ಓಕೆ.
ನಮ್ದೇ ಇತ್ತಲ್ಲ ಇದು, ನಮಗೆ ಗೊತ್ತಿರ್ಲಿಲ್ಲ ಇದೇನು ಸರೋಗ್ಬೋದಾ ಇಲ್ವಾ ಅಂತ, ಹೊಸ್ದಾಗಿ ಯಾಕೆ ಬಂಡವಾಳ ಹಾಕೋದು ಅಂತೇಳಿ ನಮ್ಮಲ್ಲಿದ್ದ ಮೆಟೀರಿಯಲ್ನ ಯಾಕೆ ಮಾಡಿದ್ದೀನಿ.
ಹ್ಞೂ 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 ಹೌದು.
ಈಗ ಸಕ್ಸಸ್ ಆಗಿದೆಯಲ್ವಾ, 1 ಇಂಚ್ ಹಾಕತ್ತೀವಿ ಇನ್ನು ಮುಂದಕ್ಕೆ ಎಕ್ಸ್ಟೆಂಡ್ ಮಾಡೋಕೆ.
ಹಾಂ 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 1 ಇಂಚು ಸಬ್ಲೈನು, ಅದಾದ ನಂತರ ಅರ್ಧ ಇಂಚು ಅದು ರೈಸ್ ಮಾಡ್ಕೊಳ್ಳೋದು.
ಸಬ್ಲೈನು ಹಾಫ್ ಅನ್ ಇಂಚು ಮ್ಯಾಲಕ್ಕೆ ಎತ್ಕೊಳ್ಳೋದು. ಮ್ಯಾಲಕ್ಕೆ ನಾವು ಹೈಟು ಎಷ್ಟು ಬೇಕೋ ಅಷ್ಟು ಎತ್ಕೊಳ್ಳೋದು. ನಮ್ಮ ಮೂಲ ಬೆಳೆ ಏನಿರುತ್ತೆ, ನಾನೀಗ 10 ಅಡಿ ಕೊಟ್ಟಿದ್ದೀನಿ, ಮೂಲ ಬೆಳೆಗಿಂತ ಒಂದು ಸ್ವಲ್ಪ ಎತ್ತರಕ್ಕಿದ್ರೆ ಒಳ್ಳೇದು.
ಎಷ್ಟು? ಹಾಂ, ಅದಕ್ಕಿಂತ ಮೇಲೆ ಹೋಗ್ಬೇಕು. ಓಕೆ. ಮೂಲ ಬೆಳೆ ಅಂದರೆ ಬಾಳೆ ಅನ್ಕೋಬೋದು.
ಬಾಳೆ ಅಂದಾಗ ನಾವು ಒಂದು 12 ಅಡಿ ಹೈಟು ಕೊಡ್ಬೇಕಾಯ್ತದೆ.
ಹಾಂ ಹಾಂ
ಫುಲ್ ತೋಟ ಎಲ್ಲ ಬಾಳೆ ಇರುತ್ತೆ ಅಂದ್ರೆ ನಾವು ಗುಂಪು ಬಾಳೆ ಮಾಡ್ಕೊಂಡಿದೀವಲ್ಲ, 10 ಅಡಿ ಕೊಟ್ಕೊಂಡಿದ್ದೀವಿ ಡಿಸ್ಟೆನ್ಸ್.
ಹೌದು. ಹಾಂ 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 ಡಿಸ್ಟೆನ್ಸ್ ಅಲ್ಲ, ಹೈಟು 10 ಅಡಿಗೆ.
ನೋಡಿ ಹಿಂಗಿದೆ ವ್ಯವಸ್ಥೆ, ಹೈಟು. ಹೌದು, 10 ಅಡಿ ಹೈಟ್ಗೆ ಹಾಕೊಂಡಿದ್ದೀವಿ, ಸಾಕಾಗುತ್ತೆ.
10 ಅಡಿ ಆದರೆ ಸಾಕು ಕೊಡ್ರಿ. ಹಾಂ, ಏನು ಎಲೆ ಪೂರ್ತಿ ನಾನು ಕೊಡ್ತೀನಿ ಅಂತ ಏನಲ್ಲ.
ಅಲ್ಲ ಈಗ ಹಂಗಲ್ಲ, ಈಗ ಅಲ್ಲೂ ನುಗ್ಗು ಹೋಗ್ತಾ ಇದೆ ನೀರು. ಅದೇ ಈಗ ಇದು ಒಂದ್ಸಲಿ ಹಾಕ್ಬಿಟ್ರೆ ನಾವು ಖರ್ಚೇ ಬರೋದಿಲ್ಲ, 20 ವರ್ಷ ಇರುತ್ತೆ.
ಹ್ಞೂ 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 ಹೌದು.
20 ವರ್ಷದ ತನಕನೂ ನೋಡಿ ಖರ್ಚೇ ಇಲ್ದಂಗೆ 20 ವರ್ಷ ಒಬ್ಬ ರೈತ ಹಿಂಗ ಮಾಡ್ಕಂದ್ರೆ ಅವನಿಗೆ ಆದಾಯ ಇಂಪ್ರೂವ್ ಆಗುತ್ತೆ.
ಹ್ಞೂ
ಮತ್ತೆ ಮತ್ತೆ ಅಂಗಡಿಗೆ ಹೋಗಿ ತರುವ ಅವಶ್ಯಕತೆ ಇಲ್ಲ.
ಈಗ ಚೇಳೂರು ವೆಂಕಟೇಶ್ ಅವರ ಮಾದರಿಗಿಂತ ನೀವು ಕಡಿಮೆ ದುಡ್ಡಲ್ಲಿ ಆಗುತ್ತೆ ನಮ್ದು ಒಂದ್ ಎಕರೆಗೆ ಅಂತ ಅಂದ್ರಿ, ಹೆಂಗಾಗುತ್ತೆ?
ಹೌದು, ಈಗ ನಮ್ಗೆ ಹೆಂಗಾಗುತ್ತೆ ಅಂದರೆ ಸರ್, ಈಗ ಪಾಯಿಂಟ್ಗಳ ಸಂಖ್ಯೆ ಕಡಿಮೆ ಆಗುತ್ತೆ,
ಹಾಂ, ಪಾಯಿಂಟ್ಗಳ ಸಂಖ್ಯೆ ಕಡಿಮೆ.
ಲೈನು ಜಾಸ್ತಿ ಹಾಕಬಹುದು.
ಹಾಂ,
ಈಗ 30 ಅಡಿ ಇದ್ದದನ್ನ ನಾವು ಬೇಕು ಅಂದರೆ 40 ಅಡಿ ಹಾಕಬಹುದು. ನೀರು ಪ್ರೆಷರ್ ಇದೆ ನಮ್ಮಲ್ಲಿ, ಬೇಸಿಗೆನಲ್ಲೂ ನೀರು ಕಮ್ಮಿ ಆಗೋದಿಲ್ಲ.
ಓಕೆ.
ಒಂದೇ ಪ್ರೆಷರ್ ಇರುತ್ತೆ ಅಂದರೆ ಸಾಲಿನ ಸಾಲಿಗೆ 40 ಅಡಿ ಹಾಕಬಹುದು ನೀವು.
ಹಾಂ,
ಅಲ್ಗೆ 10 ಅಡಿ ಎಕ್ಸ್ಟೆಂಡ್ ಆಯ್ತಾ, 10 ಅಡಿ ಹೆಚ್ಚುವರಿ ಆಯ್ತಾ ನಿಮ್ಗೆ.
ಓಕೆ. ಹಾಂ, ಓಕೆ. ಹ್ಞೂ
ಜೆಟ್ಟು ಈಗ 12 ಅಡಿ ಇದ್ದದನ್ನ 15 ಅಡಿ 16 ಅಡಿ ಹೇಳ್ತಾವಿಯಲ್ಲ, ಅಲ್ಲೂ ನಿಮ್ಗೆ ಎಡ್ಡು ಉಳಿತಾಯ ಆಯ್ತು.
ಹ್ಞೂ ಹ್ಞೂ ಓಕೆ.
ಅಣ್ಣರ್ಕಿಂತನೂ ಕಡಿಮೆ ಖರ್ಚಾಗುತ್ತೆ. ಈಗ ಅಣ್ಣರ್ ಹೇಳ್ತಾರಲ್ಲ ಒಂದು 30,000 ಆಗ್ಬೋದು ಅಂತ,
ಇಲ್ಲಿ ಪೈಪ್ ಜಾಸ್ತಿ ಆಯ್ತಲ್ಲ, ಅವರಾದ್ರೆ 16 mm, ನೀವು ಇಲ್ಲಿ ಅರ್ಧ ಇಂಚ್ ಪೈಪು.
ಲೈನ್ ಎಕ್ಸ್ಟೆಂಡ್ ಆಯ್ತದಲ್ಲ ಸಾ, ಬರುದಿಲ್ಲ.
ಅದೇ ಅಲ್ಲಿದಲ್ಲಿಗೆ ಬರುತ್ತಲ್ಲ ಕಾಸು.
ಎಲ್ಲಿ ಬರ್ತದೆ ಅಲ್ಲಿಂದ ಅಲ್ಲಿಗೆ ಬರುದಿಲ್ಲ, ಖರ್ಚು ಉಳಿತಾಯ ಆಯ್ತದೆ. ಎಡ್ಡೊಂದು ಉಳಿತಾಯ ಆಯ್ತಲ್ಲ ಸಾ.
ಎಡ್ಡೊಂದು ಉಳಿತಾಯ ಆಯಿತು. ಒಂದು ಎಡ್ ಎಷ್ಟು?
ಒಂದ್ ಎಡ್ಗೆ ಈಗ ಮಿನಿಮಮ್ ನನ್ನ ಪ್ರಕಾರ ಅಲ್ಗೆ 10 ಅಡಿ ಪೈಪು ಅಂದ್ರೆ ಒಂದು 45,
ಹ್ಞೂ
90 ರೂಪಾಯಿ ಅಂತ ಅನ್ಕವ.
ಹ್ಞೂ ಹ್ಞೂ
ಹಾಫ್ ಅನ್ ಇಂಚ್ ಪೈಪ್ ಒಂದು ಲಂತು 90 ರೂಪಾಯಿ ಅಂದಾಗ 45 ರೂಪಾಯಿ ಬೀಳುತ್ತೆ 10 ಅಡಿ ಹೈಟ್ಗೆ ಹಾಕಂದ್ರೆ.
ಹ್ಞೂ
FTA MTA 20 ರೂಪಾಯಿ, 45 25 65 ಆಯ್ತಾ.
ಓಕೆ. ಹಾಂ,
ಮೇಲ್ಗಡೆದೆಲ್ಲ ಅಣ್ಣಾರ್ದೇ ಮಾಮೂಲಿ ಇರ್ತದೆ.
ಅದೆಷ್ಟು ಮೇಲ್ಗಡೆದು ಎಡ್ಡು?
ಮೇಲ್ಗಡೆದು ಎಡ್ಡೆಲ್ಲ ಬಂದು ಈಗ ಅಣ್ಣಾರ ಹತ್ರ ತರಿಸಿದೀವಿ, 6 ಎಡ್ 60 ರೂಪಾಯಿ ಆಗಿದೆ.
ಹಾಂ ಹಾಂ, ಓಕೆ.
ಒಂದು ಟೀ ಇದೆ ಅಲ್ಲಿ, ಆ ಟೀ 10 ರೂಪಾಯಿ ಬಿದ್ದಿದೆ.
ಹಾಂ ಹಾಂ, ಓಕೆ.
ಅಲ್ಗೆ ಅದು 70 ಆಯಿತು. 70 ಆ ಸೈಡ್ ಒಂದು ಪೈಪ್ಗಳಿವೆಯಲ್ಲ, 8 ಕ್ಯಾಪು ಒಂದು 2-2 ರೂಪಾಯಿ ಅಂದ್ರೆ 4 ರೂಪಾಯಿ.
ಹಾಂ ಹಾಂ
ಇನ್ನು ಅದು ಲ್ಯಾಟ್ರಲ್ ಪೈಪ್ ಹಾಕಿದೀವಲ್ಲ ನಾವು ಎಡ್ಡು ತುರ್ಕಕ್ಕೆ, ಅದೊಂದು 2-2 ರೂಪಾಯಿ ಅಂದ್ರೆ ಅದೊಂದು 4 ರೂಪಾಯಿ ಬೀಳ್ತು.
ಹಾಂ, ಹ್ಞೂ ಹ್ಞೂ
ಟೋಟಲಿ ನನ್ನ ಅನಿಸಿಕೆ ಒಂದು 70 ರೂಪಾಯಿಲಿ ಇದೆಲ್ಲ ಮುಗ್ದೋಗುತ್ತೆ.
ಓಕೆ.
ಒಂದು ಎಡ್ ರೆಡಿ ಆಗುತ್ತೆ, 70 ರೂಪಾಯಿಲಿ ರೆಡಿ ಆಗುತ್ತೆ.
ಒಂದು ಎಡ್ಡು, ಒಂದು ನೀರು ಹಾರುವ ಪೈಪು ರೆಡಿ ಆಗುತ್ತೆ ಮೇಲ್ಗಡೆ ಒಂದು 10 ಅಡಿಗೆ.
70ರಿಂದ 80 ರೂಪಾಯಿಗೆ ರೆಡಿ ಆಗ್ಬಿಡುತ್ತೆ
ಹಾಂ ಹಾಂ ಹಾಂ, ಓಕೆ. ಈ ಥರ ಒಂದು ಎಕರೆಗೆ ಎಷ್ಟು ಬೇಕು?
ಒಂದು ಎಕರೆಗೆ. ಅದೇ ಈಗ ನಾವು ಸರಿಯಾದ ಕ್ಯಾಲಿಕೇಶನ್ ಹಾಕಿಲ್ಲ ಇನ್ನೂ, ಒಂದು ಎಕರೆಗೆ ಎಷ್ಟು ಬರುತ್ತೆ ಅಂತ.
ಹಾಂ ಹಾಂ.
ಈಗ ನಾನು ಒಂದು 30 ಗುಂಟೆಗೆ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಈಗ ರೀಸೆಂಟಾಗಿ.
ಅಲ್ಲ, ಈಗ ಒಂದು ಎಕರೆಗೆ ಇದನ್ನೇ ಮಾಡ್ಬೋದಾ? ಈಗ ಮಾಡಿದ್ರೆ ಏನು ಈ ಥರ ಹ್ಯಾಂಗಿಂಗ್ ಮಾಡಬೇಕು, ತಂತಿ ಕಟ್ಟಬೇಕು, ಹಿಂಸೆ ಆಗುತ್ತೆ.
ಅದೇ ನಮ್ಮ ಉದ್ದೇಶ ಏನಿತ್ತು ಅಂದರೆ, ಈಗ ಅಣ್ಣಾರು ಏನು ಮಾಡಿದ್ರು ಅಂದರೆ ಈ ಥರ ತಂತಿ ಎಳ್ಕೊಂಡು ಈ ಥರ ಹ್ಯಾಂಗಿಂಗ್ ಮಾಡಿ ಅಂತ ತೋರಿಸಿದ್ರು ಅಣ್ಣರು.
ಹ್ಞೂ, ಹೌದು. ಹಾಂ,
ಈಗ ನಾವು ದಿಢೀರಂತೆ ಈಗ ನಾವು ಈಗ ಮಾಡಬೇಕು ಅಂದಾಗ ಈಗ ನಮ್ಮಲ್ಲಿ ಮರಗಳಿಲ್ಲ.
ಓಕೆ, ಹೌದು.
ಅಣ್ಣರು ಹೇಳ್ದಂಗೆ 30 ಅಡಿ 30 ಅಡಿ ಸಾಲಿಗೆ ಮರಗಳಿಲ್ಲ.
ಹ್ಞೂ ಹ್ಞೂ
ಒಂದು ಎರಡನೇದು ಎಲ್ಲೋ ಒಂದು ಸಾಲಲ್ಲಿ ಈಗ ನೋಡಿ ಇಲ್ಲಿ ತೆಂಗಿನ ಮರದ ಅಂಡಕ್ಕೆ ಬಂದ್ಬಿಟ್ಟದ 30 ಅಡಿ ಅಂದಾಗ, ಇಲ್ಲಿ ಮೊಟ್ಟಾಳೆ ಗರಿ ಬೀಳ್ತು ಅಂದ್ರೆ ಮೇಲಿಂದ ತಂತಿ ಕಟ್ಟಾಗ್ತಾ ಇದೆ, ಜೊತೆಗೆ ಇದು ಬಿದೋಗುತ್ತೆ.
ಹಾಂ ಹಾಂ ಹಾಂ, ಓಕೆ. ಹಾಂ ಹಾಂ,
ಅವಾಗ ಮತ್ತೆ ನಾವು ಬಂದು ಹ್ಯಾಂಗಿಂಗ್ ಮಾಡಬೇಕು.
ಓಕೆ.
ಈಗ ಅದಾರ ಹಂಗಿಲ್ಲ ಸಮಸ್ಯೆ. ನಿಮ್ಗೆ 40 ಅಡಿ ಹೈಟ್ಗೆ ಎಲ್ಲೂ ಬರ್ತದ ಅಲ್ಗೆ ಹಾಕೊಳ್ಳಿ, ಸಾಲಿನ ಸಾಲಿಗೆ 40 ಅಡಿ ಅಂದಾಗ ಅಲ್ಲಿ ಹಾಕಬಹುದು.
ಹ್ಞೂ, ಅದೇ ಸುಮ್ಮನೆ ಅದೇನು ತಂತಿ ಇಲ್ಲ ಮೇಲ್ಗಡೆ ಏನಿಲ್ಲ, ನಿಲ್ಲಿಸ್ಕೋಬೋದು ಚೆನ್ನಾಗಿ.
ಏನಿಲ್ಲ, ಸುಮ್ಮನೆ ಒಂದು ಊರ್ಗೋಲ್ ಕೊಟ್ಕೊಂಡು ಒಂದು 4 mm ಸರಳ ನಾಟ್ಬಿಟ್ರೆ ಒಂದು 5 ಅಡಿ ಹೈಟ್ಗೆ ನಿಂತ್ಕೊಳ್ಳುತ್ತೆ.
ಹಾಂ ಹಾಂ, ನಿಂತ್ಕೊಳ್ತಾವಾ?
ಈಗ ನಿಂತಿದೆಯಲ್ಲ ಅಲ್ಲಿ ನೋಡಿ, ನಿಂತಿದೆಯಲ್ಲ ಈಗ ಅದು.
ಕರೆಕ್ಟು. ಒಂದು 4 ಅಡಿ 5 ಅಡಿ ಸರಳು ಕೊಟ್ಟಿದ್ದೀರಲ್ವಾ?
ಹೌದು,
ಓಕೆ, ಅದೊಂದಷ್ಟು ಖರ್ಚು ಮಾಡ್ಬೇಕಾಗತ್ತೆ ಎಕ್ಸ್ಟ್ರಾ.
ಎಕ್ಸ್ಟ್ರಾ.
ಹ್ಮ್ ಹ್ಮ್
ಈಗ ಜೊತೆಗೇನು ಅಂತ ಹೇಳಿದ್ರೆ, ಈಗ ನಾವು ಹ್ಯಾಂಗ್ ಹಿಂಗೆ ಮಾಡೋಕ್ಕೆ ಪ್ರತಿ 20 ಅಡಿಗೆ ಒಂದು ಮರ ನೆಡಬೇಕು ಅಂತಾರಲ್ಲ ಅಣ್ಣರು, ಆ ಸಮಸ್ಯೆ ಇಲ್ಲ.
ಹಾಂ ಓಕೆ,
ಪ್ರತಿ 20 ಅಡಿಗೆ ಒಂದು ಮರ ನೆಡಬೇಕು ಅನ್ನೋ ಸಮಸ್ಯೆ ಇಲ್ಲ.
ಹೌದು.
ಮರ ನೆಟ್ಟಾಗ ನಾವು ಕಬ್ಬುನೋ ಇನ್ನಿತರೆ ಬೆಳೆಗಳನ್ನ ಮಾಡಿದಾಗ ಉಳುಮೆ ಮಾಡೋಕೆ ಹೋಯ್ತೀವಲ್ಲ ರೈತರು, ಆವಾಗ ಆ ಮರದ ಜಾಗದಲ್ಲಿ ಎತ್ತುಗಳು ಹೋಗ್ಬೇಕಾದ್ರೆ ಹಿಂಸೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವು ವಾರಡಿಯಾಗಿ ಏನೋ ತಡ್ಕಾಡ್ಕ ಹೋಗೋಗ ಒಂದು 4 ಗುಳಿ ಕಬ್ಬೆ ಹಾಳಾಗ್ಬೋದು.
ಹ್ಮ್ ಹ್ಮ್ ಓಕೆ.
ಇದು ಆ ಸಮಸ್ಯೆ ಇಲ್ಲ. ಈ ಲೈನ್ಗೆನೆ ಕಬ್ಬು ಒಂದು ಪಟ ಬರುವಂಗೆ ಮಾಡ್ಕೊಬಿಟ್ರೆ ಉಳುಮೆ ಮಾಡುವಾಗ ನಾವು ಅದನ್ನ ಬಿಚ್ಚಿ ಇಟ್ಬಿಡ್ಬೋದು ಕೆಳಗಡೆಗೆ, ಕಬ್ಬೊಳಗಡೆಗೆ ಬಿಚ್ಚಿಟ್ಬಿಟ್ಟು ಉಳುಮೆ ಮಾಡ್ಕೊಂಡು ಮತ್ತೆ ಅಲ್ಲಿ ಸೇರಿಸ್ಬಿಟ್ರೆ ಚಾಲು ಆಗುತ್ತೆ.
ಹ್ಮ್ ಓಕೆ. ಇದು ಎಲ್ಲ ಬೆಳೆಗೂ ಸೂಕ್ತ.
ಎಲ್ಲ ಬೆಳೆಗೂ ಸೂಕ್ತ.
ಕಬ್ಬು, ತರಕಾರಿ, ಸೊಪ್ಪು ಏನಾರು ಬೆಳೀರಿ
ಕಬ್ಬು, ತರಕಾರಿ ಬೆಳೆ, ಭತ್ತ, ರಾಗಿ, ಬಾಳೆ ಬೆಳೀರಿ, ತೆಂಗಿನ ತೋಟಗಳ್ಗೆ ಹಾಕಿ, ಅಡಿಕೆ ತೋಟಗಳ್ಗೆ ಹಾಕಿ, ತುಂಬ ಚೆನ್ನಾಗಿದೆ.
ನಿಮಗ್ ಎಲ್ಲ ಭತ್ತಕ್ಕೆ ನೀವು ಇದು ಸೂಕ್ತ, ತುಂಬಾ ಸೂಕ್ತ ಭತ್ತಕ್ಕೆ.
ಈಗ ನೋಡಿ ಅಲ್ಲಿ ಭತ್ತದ ಗದ್ದೆ ನಿಂತಂಗೆ ನಿಂತಿದೆ ನೀರು.
ಅಲ್ಲ, ನೀರ್ ನೋಡಿ ಹೆಂಗ್ ನಿಂತ್ಕೊಟ್ಟು ಒಂದ್ 20 ನಿಮಿಷಕ್ಕೆ.
20 ನಿಮಿಷ ಎಲ್ಲ ಆಯ್ತು ಸರ್, ಕಾಲು ಗಂಟೆ.
ಹಾ, ಒಂದ್ ಕಾಲ್ ಗಂಟೆನಾ?
ಇಷ್ಟೊತ್ತಿಗೆ ನಾವು ನೀವು ವಿಡಿಯೋ ಮಾಡ್ತಾ ಇದ್ದೀರಿ ಅಂತ ಆನ್ ಮಾಡಿರೋದು ಇಷ್ಟೊತ್ತು ತನಕ.
ಹಾ, ಓಕೆ.
5 ನಿಮಿಷ ಸಾಕು ನೀರು, 5 ನಿಮಿಷಕ್ಕೆ ಆಫ್ ಮಾಡಬೇಕು.
ಹ್ಮ್ ಏನ್ ಗೌಡ್ರ, ಭತ್ತಕ್ಕೆ ಒಳ್ಳೆ ನೀರ್ ಕೊಡ್ಬೋದು.
ಜೊತೆಗೆ ಎಲೆಗಳ ಮೇಲೆ ನೀರು ಬೀಳೋದ್ರಿಂದ ನಮಗೆ ಬೆನಿಫಿಟ್ ಏನಾಗುತ್ತೆ ಅಂದರೆ, ನೀರಲ್ಲಿ ಆಮ್ಲಜನಕ ಅದ, ಗಾಳಿಲಿ ಸಾರಜನಕ ಹೇರಳವಾಗದ.
ಕರೆಕ್ಟ್. ಹಾ,
ನೀರು ಗಾಳಿ ಜೊತೆ ಮಿಕ್ಸ್ ಆಗಿ ಸಾರಜನಕನ ಒತ್ಕೊಬಂದು ಭೂಮಿಗೆ ಬಿಸಾಕೋದ್ರಿಂದ ಸಾರಜನಕ ಹೇರಳವಾಗಿ ಸಿಗುತ್ತೆ ಬೆಳೆಗಳಿಗೆ.
ಹೌದೌದು ಹೌದು. ಹಾ ಹಾ ಹಾ
ನೋಡಿ ಈಗ ಸಾರಜನಕ ಕೊಟ್ಟಂಗೆ ಇಲ್ವಾ?
ಹೌದು. ಅದೇ ನೀವು ಕೆಳಗಡೆ ಒಂದೇ ಒಂದು ದನಿ ಕೆಳಗಡೆ ಬಿಟ್ರೆ ಡ್ರಿಪ್ಪಲ್ಲಿ ಅದ್ರಲ್ಲಿ ಏನು ಇರಲ್ಲ, ಸಾರಜನಕ ಇರಲ್ಲ.
ಏನು ಇರೋದಿಲ್ಲ, ಬರೀ ಆಮ್ಲಜನಕ ಕೊಟ್ಟಿರ್ತೀವಿ.
ಹಾ, ಹೌದು.
ಜೊತೆಗೆ ಈ ಥರ ಮಳೆ ಹನಿ ಬಿದ್ದಂಗೆ ಬೀಳೋದ್ರಿಂದ ಭೂಮಿಗೆ ಆಮ್ಲಜನಕ ಇನ್ಪುಟ್ ಆಗೋದ್ರಿಂದ, ನೀರಿನ ಜೊತೆ ಆಮ್ಲಜನಕ ಸೇರೋದ್ರಿಂದ ಭೂಮಿ ಹಾರ್ಡ್ ಆಗೋದಿಲ್ಲ, ಸ್ಮೂತ್ ಇರುತ್ತೆ.
ಹ್ಮ್ ಹಾ ಹಾ ಹೌದು. ಹ್ಮ್ ಹ್ಮ್ ಹ್ಮ್
ಭೂಮಿ ಒಳಗಡೆ ಗಾಳಿ ಹೋಗುತ್ತಲ್ಲ, ಸ್ಮೂತ್ ಇರುತ್ತೆ ಭೂಮಿ.
ಹೌದು. ಹ್ಮ್ ಹ್ಮ್
ಮಳೆಗಾಲದಲ್ಲಿ ನಮಗೆ ನೀರನ್ನ ಹಿಡಿದಿಡೋ ಶಕ್ತಿ ಭೂಮಿ ತಗೊಳುತ್ತೆ.
ಓಕೆ. ಅಂದ್ರೆ ಇದು ಎಲ್ಲ ರೈತರು ಮಾಡ್ಬೋದಾ ಗೌಡ್ರೆ?
ಖಂಡಿತ ಮಾಡ್ಬೋದು.
ಒಂದ್ಸಲ ಇನ್ವೆಸ್ಟ್ ಮಾಡಿದ್ರೆ ಒಂದ್ 20 ವರ್ಷ ಮಾತಾಡಂಗಿಲ್ಲ ಅಂತೀರಾ?
20 ವರ್ಷ ಆರಾಮಾಗಿರ್ಬೋದು.
ತೋಟದಲ್ಲಿ ಗಿಡಗಳನ್ನ ನೋಡ್ಬೇಕು, ನಾನು ಬರೀ ಇದೇ ಪೈಪ್ಗಳನ್ನ ನೋಡ್ತಾ ಇರ್ತೀನಲ್ಲ ಗೌಡ್ರೆ, ಬೇಜಾರಾಗಲ್ವಾ?
ತೋಟದಲ್ಲಿ.
ತೋಟದಲ್ಲಿ ಗಿಡ ಮರಗಳನ್ನ ನೋಡ್ತೀನಿ, ಬಂದ ತಕ್ಷಣ ತೋಟದಲ್ಲಿ ಗಿಡ ಮರಗಳು ನೋಡ್ಬೇಕು, ಈ ಪೈಪ್ಗಳೇ ನೇತಾಕೊಂಡಿರ್ತವೆ, ಸಮಸ್ಯೆ ಅದು, ಈ ಪೈಪ್ಗಳೇ ನೇತಾಕೊಂಡಿರ್ತವೆ.
<laughs> ಹೌದು. ಈಗ ಅದಕ್ಕೆ ಇದನ್ನ ತೆಗಿವ ಅಂತೇಳೇನೆ ಅದನ್ನ ಮಾಡಿರೋದು. ಈಗ ನಾನು
ಹಾ,
ಅದನ್ನ ತೆಗಿವ ಅಂತಲೇನೆ ಇದನ್ನ ಮಾಡಿರೋದು.
ನಾನು ಅವ್ರ ಕಾನ್ಸೆಪ್ಟ್ ನೋಡ್ದಾಗ್ಲೇನೆ ಅನ್ಕೊಂಡೆ, ಏನ್ ಗಿಡ ನೋಡ್ಬೇಕು, ಮರ ನೋಡ್ಬೇಕು, ಬರೀ ಪೈಪ್ಗಳನ್ನೇ ನೋಡ್ಕೊಂಡು. rain effect ಚೆನ್ನಾಗಿದೆ, ನೀರು ಕೆಳಗಡೆ ಬೀಳೋ ಒಂದು ವ್ಯವಸ್ಥೆ ಚೆನ್ನಾಗಿದೆ,
ಎಫೆಕ್ಟ್ ಚೆನ್ನಾಗಿದೆ. ಅವ್ರ ಆವಿಷ್ಕಾರ ಮಾಡಿದಾರಲ್ಲ, ಒಳ್ಳೆ ಆವಿಷ್ಕಾರ ಇದೆ ಅವ್ರದ್ದು,
ಅವೆಲ್ಲ ಚೆನ್ನಾಗಿದೆ. ಹೌದು ಹೌದು, ಅವೆಲ್ಲ ಚೆನ್ನಾಗಿದೆ. ಆದ್ರೆ ನಾವ್ ಇನ್ನೇನು ಮಾಡೋಕ್ಕಾಗಲ್ಲ, ಮೇಲಿಂದ ನೀರು ಕೊಡ್ಬೇಕು ಅಂದ್ರೆ ಏನಾದ್ರು ನಿಲ್ಲಿಸ್ಲೇಬೇಕಲ್ಲಿ, ತೋಟ ತುಂಬಾ ನಿಲ್ಲಿಸ್ಬೇಕು, ಅದೊಂದು ಬೇಜಾರು.
ನಿಲ್ಲಿಸ್ಲೇಬೇಕು. ಹೌದು.
ಅದು ಬಿಟ್ರೆ ಈ ಒಂದು ಮಾದರಿ ಏನಿದೆ ತುಂಬಾ ಒಳ್ಳೆ ಮಾದರಿ.
ಈಗ ನಾನು ಮಾಡಿರೋ ಮಾದರಿ ಇದೆಯಲ್ಲ, ಡಿಫ್ರೆಂಟ್ ಇದು. ಖರ್ಚು ಕಡಿಮೆ ಆಗೋದ್ರ ಜೊತೆಗೆ ಫೋರ್ಸ್ ಆಗಿ ತಗೊಳುತ್ತೆ.
ನೀರು ಫೋರ್ಸಾಗಿ ತಗೊಳುತ್ತೆ.
ಒಂದು ನಮ್ಗೆ ಉಳುಮೆ ಮಾಡ್ಕೊಳ್ಳೋಕೆ ಎಲ್ಕ ವ್ಯವಸ್ಥೆ ಚೆನ್ನಾಗಿದೆ.
ಹೌದು. ಮತ್ತೆ ಇನ್ನೊಂದು 16 mm ಲ್ಯಾಟ್ರೋ.
ಹೌದು,
ಈಗ ಬೇರೆ ರೈತರು ಏನು ಇದು ನೋಡ್ತಾರಲ್ವಾ, ಈ ವಿಡಿಯೋ ನೋಡ್ತಾರೆ, ಅಕಸ್ಮಾತ್ ಈ ವಿಡಿಯೋ ನೋಡ್ಬಿಟ್ಟು ನಾನು ಮಾಡ್ಕೋತೀನಿ ಅಂದ್ಬಿಟ್ಟು ಅವ್ರ ಹತ್ರ ಡ್ರಿಪ್ ಪೈಪ್ಗಳಿರ್ತವೆ, ತೂತು ತೂತಾಗಿರ್ತವೆ, ಅದ್ರಲ್ಲಿ ಮಾಡಿದ್ರೆ ಪ್ರೆಷರ್ ಇಷ್ಟು ಬರಲ್ಲ.
ಬರೋದಿಲ್ಲ ಸರ್. ಈಗ ನಾನು ಹೇಳಿದ್ನಲ್ಲ ನಿಮಗೆ, ನಾನು ಏನಕ್ಕೆ ಮಾಡಿದ್ದೆ ಅಂದರೆ, ಈಗ ನಾವು ಡ್ರಿಪ್ ಹಾಕಿದ್ವಿ ಇಲ್ಲಿಗೆ ಮೊದಲು.
ಹ್ಞೂ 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 ಹ್ಞೂ
ನೀವು ಮೊದಲೊಂದ್ಸಲ ಬಂದು ವೀಡಿಯೋ ಮಾಡಿದ್ರಿ, 2ನೇ ವರ್ಷದಲ್ಲೇ ಏನೋ, ಆವಾಗೆಲ್ಲ ಈ ಡ್ರಿಪ್ ಪೈಪ್ ಹಾಕಿದ್ವಿ.
ಹೌದು ಹೌದು. ಹ್ಞೂ
ಈಗ ದಿಢೀರಂತ ಹೋಗಿ ಅಣ್ಣರ ಹತ್ರ ನೋಡಿದ್ವಲ್ಲ, ಆಗ ನಮ್ಗೆ ಏನು ಅನ್ನಿಸ್ತು ಅಂದರೆ ನಮ್ಮ ತಾವಿರುದ್ನೇ ಹಾಕಿ ಒಂದು ಮಾಡೋಣ ನೋಡುವ.
ಮಾಡ್ಬಿಡೋಣ. ಹೌದು ಹೌದು.
ಈಗ ನಾವು ಹೋಗಿ ಅಂಗಡಿಲಿ ಬಂಡವಾಳ ಹಾಕೋದ್ರ ಬದಲು ನಮ್ಮ ತಾವಿರುದ್ನೇ ಹಾಕಿ ಮಾಡುವ ಅಂದ್ಬಿಟ್ಟು ಅಣ್ಣರ ಹತ್ರ ಈ ಎಡ್ ತರಿಸ್ಕೊಂಡು
ಹ್ಞೂ ಅವ್ರೇನು ಕೊಡ್ತಾರೆ ನಿಮಗೆ?
ಇದು ಮಾತ್ರ ಕೊಡ್ತಾರೆ. ಇದು ಸಿಂಗಲ್ ಇಷ್ಟು ಮಾತ್ರ ಕೊಡ್ತಾರೆ.
ಇಷ್ಟೇನಾ? ಇದೆಲ್ಲ ಕೊಡಲ್ವಾ?
ಇದಕ್ಕೆಲ್ಲ ಕಾಸ್ಟ್ ತಗೋತಾರೆ.
ಹಾಂ, ನೀವೇ ಮಾಡ್ಕೊತೀರಾ?
ಇವೆಲ್ಲ ನಾವೇ ಮಾಡ್ಕೋಬೋದು. ಪಾಪ ಅವ್ರಿಗೆ ಇದು ಕಟಿಂಗ್ ಮಾಡೋದೇ ಈಗ ಟೈಮ್ ಹಿಡಿತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ಕೆಲಸನೂ ಅವ್ರಿಗೆ ಯಾಕೆ ರಿಸ್ಕ್ ಕೊಡ್ಬೇಕು, ಇದೆಲ್ಲ ನಾವು ಮಾಡ್ಕೋಬೇಕು.
ಹ್ಞೂ
ಪಾಪ ಅವ್ರಿಗೆ ಒತ್ತಡ ಹಾಕ್ಬಾರ್ದು.
ಓಕೆ, ಇದು ನೀವು ಮಾಡ್ಕೊಂಡ್ರಿ.
ಏನೋ ಒಂದು ಆವಿಷ್ಕಾರ ಕೊಟ್ಟವ್ರೆ.
ಅದೇನೆ ಇದು ನೀವು ಮಾಡ್ಕೊಂಡ್ರಿ. ಇದು 4 ಮಾತ್ರ ತರಿಸಿದ್ರಿ ಅವ್ರ ಹತ್ರ?
ಈ 6 ಎಡ್ಡು ಮಾತ್ರ ತಕೊಬತ್ತೀವಿ.
6.
ಇವ್ 6.
ಓ, ಇದಕ್ಕೇನೆ ನೀವು 60 ರೂಪಾಯಿ ಆಯ್ತು ಅಂದಿದ್ದು?
ಇವಕ್ಕೆ 60 ರೂಪಾಯಿ.
ಹೌದಾ? ನಾನು ಇದು ಸೇರಿಸಿ ಅನ್ಕೊಬಿಟ್ಟೆ.
ಇಲ್ಲ ಇಲ್ಲ, ಇದು ಒಂದು 10 ರೂಪಾಯಿ.
ಹಾಂ, ಓಕೆ. ಅಲ್ಲ, ಇಲ್ಲೆಲ್ಲೂ ಸಿಗಲ್ವಾ ಇದು?
ಇದು ಸಿಗೋದಿಲ್ಲ.
ಹೌದಾ?
ಅಂದರೆ ಈ ಟ್ಯೂಬ್ ತಕೊಬಂದು ನಾವು ಬೇಕಾದ್ರೆ ತಾಳ್ಮೆ ಇದ್ದು ಕಟಿಂಗ್ ಮಾಡ್ಕೊಂಡ್ರೆ ಮಾಡ್ಕೋಬೋದು.
ಎಕ್ಸ್ಪೆರಿಮೆಂಟ್ ಮಾಡಿದಿರಾ ನೀವು ಏನಾದ್ರು ಕಟ್ಟಿಗಿಟ್ಟು ಮಾಡೋ ಥರ?
ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ, ಸೆಟ್ ಆಗ್ಲಿಲ್ಲ.
ಹಾಂ ಹಾಂ.
ಆಮೇಲೆ ಹೋಗಿ ಅಣ್ಣರ ಹತ್ರನೇ ತಂದೆ.
ಅವರು ಮ್ಯಾನ್ಯುವಲಿ ತಾನೇ ಮಾಡೋದು, ಅಂದರೆ ಕೈಯಲ್ಲೇ?
ಅವರು ಮ್ಯಾನ್ಯುವಲ್ಲೇ ಕೈಯಿಂದಲೇ ಮಾಡೋದು, ಇದಕ್ಕೆ ಮೆಷಿನ್ ಯಾವುದೂ ಇಲ್ಲ. ಅದಕ್ಕೆ ಕಾಸ್ಟ್ ಜಾಸ್ತಿ ಆಯ್ತಾ ಇರೋದು.
ಈ ನಮ್ಮ ಇರಿಗೇಷನ್ ಸಿಸ್ಟಮಲ್ಲಿ ಇದು ಬಂದೇ ಇಲ್ವಾ ಇದುವರೆಗೂ?
ಇಲ್ಲ, ಇದು ಬಂದೇ ಇಲ್ಲ.
mist irrigation ಅಂತಾರಲ್ಲ, ಅದ್ಯಾವುದದು?
ಅವೆಲ್ಲ ಈ ಒಂದೇ ಇಷ್ಟು ಕಡ್ಡಿ ಥರ ಅವೆ, ಅವು ತೋರಿಸ್ತೀನಿ, ಅಲ್ಲಿದೆ.
ಹಾಂ ಹಾಂ.
ಅದನ್ನೂ ಒಬ್ರು ಕೊಟ್ಟಿದ್ರು, ಹಾಕೋ ಇದು ಚೆನ್ನಾಗದೆ ಅಂತ.
ಹ್ಞೂ
ಅದು ಬರೀ ಒಂದು ಬುಡದಲ್ಲಿ ಒಂದು 10 ಅಡಿ ಕವರ್ ಮಾಡುತ್ತೆ ಅಷ್ಟೇ.
ಅಷ್ಟೇ. ಅದಕ್ಕೂ ಇದೇ ಥರ ಮೇಲೆ ನಿಲ್ಲಿಸ್ಬೇಕಾ?
ಇಲ್ಲ ಇಲ್ಲ, ಅದು ಇದಕ್ಕೆ ಅದನ್ನು ಇದೇ ಥರ ನಿಲ್ಲಿಸ್ಬೇಕು, ಇಲ್ಲಿಗೆಲ್ಲ ಫಿಟ್ ಮಾಡ್ಬೇಕು ಅದನ್ನ.
ಹಾಂ ಹಾಂ.
6
ಅದೂ 6 ಬರುತ್ತೆ, ಆದರೆ ಇಷ್ಟು ಜೋರಾಗಿ ಬರಲ್ಲ.
ಅದನ್ನು 6 8 ಹಾಕಬೇಕು. ಇಷ್ಟು ಪ್ರೆಷರ್ ಬರೋದಿಲ್ಲ.
ಓಕೆ.
ಇದು ಅದ್ಭುತ ಟೆಕ್ನಾಲಜಿ ಇದೆ ಅಣ್ಣವ್ರದ್ದು. ಈಗ ಅದ್ಭುತ ಅಣ್ಣವ್ರದ್ದು ಅದ್ಭುತ ಟೆಕ್ನಾಲಜಿ ಇದೆ.
ಹಾಂ ಹಾಂ. ಚೇಳೂರು ವೆಂಕಟೇಶ್ ಅವ್ರದ್ದು ಅದ್ಭುತ.
ಒಂದು ಈಗೇನು ಮಾಡಿದೆ ನಾನು, ಇದು ಮಾಡಿದ್ನಾ, ಇದು ಮಾಡಿದ್ದೇನಾಯಿತು ಅಂದರೆ ಮುಂದುವರೆದು ಈ ತಂತಿ ಕಟ್ಟೋದು, ಆಮೇಲೆ ಎಡ್ಡುಗಳು ಜಾಸ್ತಿ ಬರ್ತಾವೆ, ಇವು ಪ್ಯಾಂಟ್ಗಳು, ಇವೆಲ್ಲನ ಕಮ್ಮಿ ಮಾಡಬೇಕಲ್ಲ ಅಂದಾಗ ನಮ್ಮಲ್ಲೇ ಮೆಟೀರಿಯಲ್ ಇದ್ದಾವು.
ಹ್ಞೂ ಹ್ಞೂ ಹ್ಞೂ
ನಾ ಏನೀಗ ಹೊರ್ಗಡೆಯಿಂದ ಏನು ತಂದಿಲ್ಲ, ಟೀ ಮಾತ್ರ ತಂದಿದ್ದೀನಿ.
ಓಕೆ. ಪೈಪ್ ನಿಮ್ಮಲ್ಲೇ ಇತ್ತು.
ಟೀಗಳು, ಬಾಲ್ ವಾಲು, FTA, MTA ಅವು ಮಾತ್ರ ತಂದಿದ್ದೀನಿ.
ಹ್ಞೂ ಹ್ಞೂ. okay ಓಕೆ.
ಇನ್ನು ಬಾಕಿವೆಲ್ಲ ನನ್ನ ಹತ್ರ ಇದ್ದಾವೆ ಪೈಪ್ ಮೆಟೀರಿಯಲ್ಲು, ಅವನೇ ಹಾಕಿ ಮಾಡಿದೆ.
ಹಾಂ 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 ಹಾಂ.
ಈಗ ಇದು ಸಕ್ಸಸ್ ಆಗಿದೆ. ಈಗ ಆಲ್ರೆಡಿ ಈಗ 4ರಿಂದ 5 ಜನ ಈಗ ಬಂದು ನೋಡ್ಕೊ ಹೋಗೋರೆ 2 ದಿವಸದಿಂದ.
ಹ್ಞೂ
ಈಗ ನೀವಿದ್ದಾಗಲೂ ಇಬ್ಬರು ಬಂದಿದ್ರಲ್ಲ, ಅವರು ಒಪ್ಕೊಂಡಿದ್ದಾರೆ ಇದನ್ನ, ಇದು ಸೂಪರ್ ಆಗಿದೆ, ಇದು ಮಾಡ್ಕೋಬೇಕು ಅಂತ ಅವರು ಅಂದ್ಕೊಂಡಿದ್ದಾರೆ.
ಹೌದೌದು. ಹ್ಞೂ ಓಕೆ.
ಎಲ್ಲ ಬಂದು ನೋಡ್ಕೊಯ್ತಾ ಇದ್ದಾರೆ, ನೋಡ್ಕೊಂಡು ಮಾಡ್ಕೋಬೋದು.
ಹ್ಞೂ
ಯಾರೇ ಬಂದರೂ ವಾರದಲ್ಲಿ ಒಂದಿನ ಬನ್ನಿ ದಯವಿಟ್ಟು.
ಹ್ಞೂ
ಪ್ರತಿದಿನ ಬರಬೇಡ್ರಿ, ನಮಗೂ ಕೆಲಸ ಕಾರ್ಯಗಳಿರ್ತವೆ.
ಓಕೆ.
ವಾರದಲ್ಲಿ ಒಂದಿನ ಶನಿವಾರ ಬನ್ನಿ.
ಅಲ್ಲ, ಪ್ರತಿ ಕೆಲಸ ಕಾರ್ಯ ಇರ್ತವೆ, ಮತ್ತೆ ಬಂದ್ ಬಂದಾಗೆಲ್ಲ ತೋರ್ಸೋಕ್ಕಾಗಲ್ಲ ನೀರನ್ನ.
ತೋರ್ಸೋಕ್ಕಾಗೋದಿಲ್ಲ, ನೀರೀಗ ಇಲ್ಲಿ ಹಾಳಾಗ್ತಾ ಇದೆ.
ಸುಮ್ಮನೆ ನೀರನ್ನ ವ್ಯರ್ಥ ಮಾಡೋಕ್ಕೂ ಆಗಲ್ಲ, ಭೂಮಿನ ಹಾಳು ಮಾಡೋಕ್ಕೂ ಆಗಲ್ಲ.
ಈಗ ಅಲ್ಲಿ ನೋಡಿ ಪರಂಗಿಗೆ ನೀರು ಜಾಸ್ತಿ ಆಗಿದೆ, ಪರಂಗಿ ಸತ್ತೋಗ್ತಾ ಇದೆ.
ಹ್ಞೂ ಅಲ್ವಾ?
ಬಂದವ್ರಿಗೆಲ್ಲ ತೋರಿಸಿ ತೋರಿಸಿ ಈಗ ನೋಡಿ ಪರಂಗಿ ಹಾಳಾಗ್ತಾ ಇದೆ.
ನೀವು ಆ ಥರ ತಪ್ಪು ಮಾಡಲೇಬೇಡಿ, ಒಂದಿನ ಇಟ್ಕೊಳ್ಳಿ.
ಅದಕ್ಕೆ ವಾರಕ್ಕೊಂದಿನ ಬನ್ನಿ ರೈತರು, ಫೋನ್ ಮಾಡ್ಕೊ ಬನ್ನಿ, ದಿಢೀರಂತ ಬರಬೇಡಿ.
ಹಾಂ ಹಾಂ ಹೌದು
ಅಲ್ಲೋಗಿದ್ದೋ ಇಲ್ಲೋಗಿದ್ದೋ ಹಿಂಗೆ ಬಂದೋ ಅಂತ ಬರಬೇಡಿ.
ಹೌದು.
ಫೋನ್ ಮಾಡ್ಕೊ ಬನ್ನಿ, ಪ್ರತಿ ಶನಿವಾರ ಒಂದು ದಿವಸ ಬನ್ನಿ ಎಲ್ಲರೂ.
ಫೋನ್ ಮಾಡಿದ್ರು ನೀವು ಡೇಟ್ ಹೇಳಿ, ಈ ಡೇಟಿಗೆ ಬನ್ನಿ ಅಂತ.
ಹೌದು
ಸುಮ್ಮನೆ ನೀರು ಯಾಕೆ ವೇಸ್ಟ್ ಮಾಡ್ತೀರಾ, ಮತ್ತು ಭೂಮಿನ ಯಾಕೆ ವೇಸ್ಟ್ ಮಾಡ್ತೀರಾ? ಈಗ ಬನ್ನಿ, ಆ ನೀರು ಬಿದ್ದಿರೋ ಜಾಗ ಹೇಗಾಗಿದೆ ನೋಡೋಣ. ನೋಡಿ, ಇಲ್ಲಿ ನೀರು ಬಿದ್ದಿದೆ.
ನೋಡಿ ಅದನ್ನ ಈಗ ನೋಡಿ, ಈಗ ಅದಿರೋದು ಅಲ್ಲೇ, ಅದಕ್ಕೂ ಇದಕ್ಕೂ ನೋಡಿ ಈಗ
ಹಾಂ, ಅಲ್ಲಿ. ಹೌದು. ಹ್ಞೂ
15 ಅಡಿ ಬರ್ತದೆ, ಬರಲ್ದ 15 ಅಡಿ ಇಲ್ಲೆಲ್ಲ ಬಿದ್ದಿದೆ ನೋಡಿ.
ಇರ ಬರುತ್ತೆ ಬರುತ್ತೆ ಬರುತ್ತೆ. ಹೌದು.
ಅಲ್ಲಿಗೆ ಎಡ್ಡಿಂದ ಎಡ್ಡಿಗೆ 15 ಅಡಿ 15 ಅಡಿ ತಕೊಂಡ್ರು ಒಂದು ಪಕ್ಷ ನಡೆದು ಬಿಡ್ತದೆ ಅನ್ಕೋಬೇಕು ಈಗ ನಾವು.
ಹ್ಞೂ ಹ್ಞೂ ಸ್ವಲ್ಪ ಡಿಸ್ಟೆನ್ಸ್ ಕೊಟ್ರು ಬೇರ್ಗಳಿರುತ್ತೆ ಕೆಳಗಡೆ, ನೀರು ಎಳ್ಕೊಳ್ಳುತ್ತೆ.
ಹಾಂ ಹೇಳ್ಕೊಳ್ಳುತ್ತೆ. ಈಗ ನೋಡಿ ಇಲ್ಲಿ ಎಲ್ಲ ಹೆಂಗಾಗಿದೆ ನೋಡಿ.
ನಾವೇನು ಅಲ್ಲಿಗೆ ನೀರು ಕೊಡಬೇಕು ಅಂತೇನಿಲ್ಲ.
ಈಗ ಮಳೆ ಊದಷ್ಟೇ ಆಗಿರೋದಿಲ್ವಾ, ಎಲ್ಲೂ ನೀರು ಬೀಳಲಿಲ್ಲ ಅನ್ನೋ ಜಾಗ ಇದೆಯಾ ನಿಮಗೆ ನೋಡಿ?
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಎಲ್ಲ ಕಡೆನೂ ನೀರು ಸ್ಪ್ರೆಡ್ ಆಗಿದೆ.
ಹೌದು.
ಅಲ್ಲಿ ಏಣಿ ಮ್ಯಾಕ್ ಹತ್ಕೊಬಿಡ್ತೀರಾ, ಹಾಕೊಟ್ಬಿಡ್ತೀನಿ, ಒಂದು ಸೆಕೆಂಡ್ ಹಾಕ್ಬಿಡ್ತೀನಿ, ಕವರ್ ಮಾಡ್ಕೊಬಿಡಿ.
<laughs> ಇರಿ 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 ಇರಿ, ವಿಡಿಯೋ ಮುಗಿಸ್ಬಿಡೋಣ.
ಅಲ್ಲ ಅದು ಡಿಫ್ರೆಂಟಾಗಿ ಕಾಣುತ್ತೆ ನೋಡೋರ್ಗೆ.
ಹೌದು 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 ಹೌದು. ಒಂದು ಅರ್ಧ ಗಂಟೆ 20 ನಿಮಿಷ ಕೊಟ್ಟರು ಸಾಕು ನೀವು.
ಅಯ್ಯೋ ಪ್ರತಿದಿನ ಕೊಡೋದಾದ್ರೆ 2 ನಿಮಿಷ ಸಾಕು, 2ರಿಂದ 5 ನಿಮಿಷ.
ಹಾಂ, ಏ ಪ್ರತಿದಿನ. ಹಾಂ ಹೌದು, ಪ್ರತಿದಿನ ಕೊಡೋದಾದ್ರೆ 2 ನಿಮಿಷ ಸಾಕು,
ವಾರಕ್ಕೊಂದಿನ ಕೊಟ್ಟರೆ 10 ನಿಮಿಷ ಬೇಕು.
10 ನಿಮಿಷ. ನೋಡಿ ಕೊಡ್ರೆ, ಮಳೆ ನೆಂದೋಗ್ಬಿಟ್ಟಿದೆಯಲ್ಲ ಕೊಡ್ರೆ.
ನೋಡಿ ಎಲ್ಲ ಹೂವು ಈಗ ಮ್ಯಾಲೆ ನೀರು ಬೀಳ್ತಾ ಇರೋದ್ರಿಂದ ನೋಡಿ ಒಂದ್ರಲ್ಲಿ 4 5 ನಿಂಬೆ ಹಣ್ಣು ಬಿಟ್ಟಿದೆ.
ಹಾಂ ಹಾಂ
ಫಸ್ಟು ನಾವು ಬುಡಕ್ ಬಿಡ್ತಿದ್ವಲ್ಲ ಡ್ರಿಪ್ ಮಾಡಿ, ಅವಾಗ ಹಿಂಗೆ ಬಿಡ್ತಿರ್ಲಿಲ್ಲ ಕಾಯಿನ, 1 2.
ಹೌದು. ಹಾಂ ಹ್ಞೂ ಹ್ಞೂ
ಈಗ ನೋಡಿ 3 ಇದೆ ಇದರಲ್ಲಿ.
ಹೌದು.
ಇಲ್ಲಿ ನೋಡಿ ಗುಂಪು ಗುಂಪಾಗಿ ನೋಡಿ ಇಲ್ಲಿ ಹಿಂಗೆ ನೀರು ಬುಡಕ್ಕೆ ಶುರು ಮಾಡಿದ ಮೇಲೆ ಹಿಂಗೆ ಪಲಾವ ಕಚ್ಚಿರೋದು ನೋಡಿ.
2 ಗುಂಪು ಗುಂಪು.
ಈಗ ಒಸಿ ಇದೆಯಾ
ಹಾಂ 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 ಹೌದು.
ನೋಡಿ, ಇಲ್ಲೆಲ್ಲ ಹೂಗಳು ನೋಡಿ, ಮ್ಯಾಲಿಂದ ನೀರು ಬೀಳ್ತಾ ಇರುತ್ತೆ, ಹೂ ಉದುರುವಿಕೆ ಕಮ್ಮಿ ಆಯ್ತಾ ಇದೆ, ಫಲ ಜಾಸ್ತಿ ಬರುತ್ತೆ ನಮಗೆ.
ಹಾಂ ಹೌದು. ಹ್ಞೂ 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 ಇದು ಚೆನ್ನಾಗಿದೆ ಬಿಡಿ ಗೌಡ್ರೆ, ಇಡೀ ಪೂರ್ತಿ ತೋಟನೇ ನೆಂದೋಗ್ಬಿಡುತ್ತೆ,
ಹೌದು, ಉಡಿ ಪೂರ ತೋಟನೇ ಸ್ಪ್ರೆಡ್ ಆಗುತ್ತೆ ನೀರು,
ಸ್ಪ್ರೆಡ್ ಆಗುತ್ತೆ. ಒಂದೇ ಕಡೆ ಎಲ್ಲೂ ನೀರು ಹೋಗಲ್ಲ. ಈ ಡ್ರಿಪ್ ಇರಿಗೇಷನ್ ಅಲ್ಲಾದ್ರೆ ನೀವು ಮೊದಲು ಮಾಡ್ತಿದ್ರಲ್ಲ, ಒಂದೇ ಕಡೆ ನೀರು ಹೋಗುತ್ತೆ.
ಒಂದೇ ಕಡೆ ಬರುತ್ತೆ ನೀರು.
ಇಡೀ ಭೂಮಿ ಏನು ಮಾಡಿತ್ತು ನಿಮಗೆ?
ಹೌದು,
ಹಾಂ, ಇವಾಗ ಯಾವ ಭೂಮಿಗೂ ಮೋಸ ಮಾಡ್ತಲ್ಲ ನೀವು, ಎಲ್ಲ ಕಡೆ ಸಮಾನಾಂತರವಾಗಿ ಪಾಲ್ ಕೊಡ್ತಾ ಇದ್ದೀರಾ.
ಜೊತೆಗೆ ಬೆಳೆಗಳು ಸ್ನಾನ ಮಾಡ್ಕತಾವೆ.
ಸ್ನಾನ ಮಾಡ್ತವೆ ನೋಡಿ, ಇದು ಎಷ್ಟು ಚೆನ್ನಾಗಿ ಸ್ನಾನ ಮಾಡಿದೆ.
ಮಲೆನಾಡಲ್ಲಿ ಮಳೆ ಹುಯ್ತದಲ್ಲ, ಆ ಮಳೆ ಇಲ್ಲಿ ಹುಯ್ತಾ ಇದೆ.
ಹೌದು, ಹಂಗೆ. ಹ್ಞೂ ಹ್ಞೂ ಹಂಗಂದ್ರೆ ಇದನ್ನ ರೈತರಿಗೆ ಒಳ್ಳೇದು ಅಂತ ಹೇಳ್ತೀರಾ.
ಒಳ್ಳೇದು, ಖಂಡಿತ ಒಳ್ಳೇದು.
ಇದನ್ನ ಮಾಡ್ಕೊಳ್ಳಿ, ಒಂದ್ಸಲ ಇನ್ವೆಸ್ಟ್ ಮಾಡಿದ್ರೆ ಒಂದು 20 ವರ್ಷ ತನಕ ಮಾತಾಡಂಗಿಲ್ಲ.
ಒಂದು 20 ವರ್ಷ ಆರಾಮಾಗಿ ಮಾಡ್ಕೋಬೋದು.
ಹ್ಞೂ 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 ಓಕೆ.
ಈಗ ನಾವು ನೀರು ಹಾಯ್ಸೋದು ಏನೋ ಆದರೆ ಕಾರ್ಮಿಕರ ಮೇಲೆ ಅವಲಂಬನೆ ಆಗಬೇಕು.
ಹೌದು.
ಜೊತೆಗೆ ಅವ್ರಿಗೆ ಒಂದು ದಿನವೆಲ್ಲ ಅದೇ ಕೆಲಸ ಇರುತ್ತೆ.
ಹ್ಞೂ ಹ್ಞೂ
ಇದಾದರೆ ನಾವು ಆನ್ ಮಾಡಿಬಿಟ್ಟು ನಮಗೆ ಏನಾದ್ರು ನೀರು ಪ್ರೆಷರು ಚೆನ್ನಾಗಿದ್ದು ಒಂದು 6 HP 7 HP motor ಓಡ್ತಾ ಇದೆ ಅಂತ ಹೇಳಿದ್ರೆ ಒಂದು ಎಕರೆಗೆ ಒಂದೇ ಸಲ ಆನ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಒಂದು ಎಕರೆಗೂ ಒಂದೇ ಸಲ ಆನ್ ಮಾಡ್ಬೋದು.
ಓಕೆ.
10 ನಿಮಿಷ ಸುಮ್ಮನೆ ತಾಳ್ಮೆಯನ್ನು ಕೂತ್ಕೊಬಿಟ್ರೆ ಮೋಟ್ರ್ ಆಫ್ ಮಾಡ್ಬಿಟ್ಟು ಹೋಯ್ತಾ ಇರ್ರಿ ನಿಮ್ಮ ಕೆಲ್ಸಕ್ಕೆ ನೀವು.
ಹತ್ತೇ 10 ನಿಮಿಷ ಸಾಕು.
10 ನಿಮಿಷ ಸಾಕು.
ಹ್ಞೂ ಹ್ಞೂ
ನೀರು ಪ್ರೆಷರ್ ಇದ್ದು ಒಂದು ಎಕರೆಗೆಲ್ಲ ಒಂದೇ ಸಲ ಆನ್ ಮಾಡ್ತೀನಿ ಅಂದರೆ 10 ನಿಮಿಷ ಕೊಡಿ ಸಾಕು.
ಹಾಂ ಹಾಂ ಆಯಿತು. ಅವ್ರ ಹತ್ರ ನೀರು ಕಡಿಮೆ ಇದೆ.
ಕಡಿಮೆ ಇದೆ ಅಂದಾಗ ವಾಲ್ ಹಾಕಬೇಕು. ಈ ಥರ ಒಂದು ಸಾಲು ಎರಡು ಸಾಲು ಕೊಟ್ಕೋಬೇಕು.
ಹಾಂ
5 ನಿಮಿಷ ಆದಮೇಲೆ ಮತ್ತೆ ಮುಂದಕ್ಕೆ ಮಾಡೋದು.
ಓಕೆ.
5 ನಿಮಿಷ ಆದಮೇಲೆ ಇದು ಆಫ್ ಮಾಡೋದು, ಇನ್ನೊಂದು ಆನ್ ಮಾಡ್ಕೊಳ್ಳೋದು.
ಹಾಂ ಹಾಂ
ಈಗ ನಮ್ಮಲ್ಲಿ ನೀರು ಕಡಿಮೆ ಇದೆ, ನಂದು 3 HP motor.
ಹಾಂ Okay.
ಈಗ ನೋಡಿ ಇಲ್ಲಿ ಅಲ್ಲೊಂದು ಸಾಲು ಇಲ್ಲೊಂದು ಸಾಲು 2 ಸಾಲು ಓಡ್ತವೆ.
ಹಾಂ
5 ನಿಮಿಷ ಆಯಿತು ಅಂದರೆ ನಾನು ಮುಂದಕ್ಕೆ ಎಕ್ಸ್ಟೆಂಡ್ ಮಾಡ್ಕೋಬೇಕು, ಇವು ಆಫ್ ಮಾಡಿ ಮುಂದಕ್ಕೆ ಕೊಟ್ಕೊಳ್ಳೋದು.
ಓಕೆ. ಈ ಥರ ಜೀವಾಮೃತ ಎಲ್ಲ ಇದರಲ್ಲೇ ಕೊಡ್ತೀರಾ?
ಈ ಥರ ಮಾಡ್ಕೊಳ್ಳೋದು. ಎಲ್ಲ ಇದರಲ್ಲೇ ಕೊಡೋದು.
ಹ್ಞೂ ಹ್ಞೂ ವೆಂಚುರಿ ಮೂಲಕ.
ಜೀವಾಮೃತ ಕೊಡ್ಬೋದು, ಕೃಪಾಮೃತ ಕೊಡ್ಬೋದು, ಗೋಮೂತ್ರ ಕೊಡ್ಬೋದು.
ಹ್ಞೂ ಹೌದು.
ನಾವು ಸಾವಯವ ಗೊಬ್ಬರಗಳು ಏನು ಮಾಡ್ತೀವಿ, ಜಲ ಗೊಬ್ಬರಗಳು ಅವೆಲ್ಲ ಕೊಡ್ಬೋದು ಇದರಲ್ಲೇ.
ಹ್ಞೂ ಹ್ಞೂ ಓಕೆ.
ಈಗ ಆಲ್ರೆಡಿ ಕೊಡ್ತಾಯಿದ್ದೀನಿ ಅದರಲ್ಲಿ.
ತುಂಬ ಕೆಲಸ ಕಡಿಮೆ ಕೇಳುತ್ತೆ ಹಂಗಾರೆ ಇದು.
ಕೆಲಸ ಈ ಕಡಿಮೆ. ಈಗ ನಾವು ಕೈಯಿಂದ ಜೀವಾಮೃತ ಹೋದ್ರೆ ಬುಡು ಬುಡು ಕುಯ್ಕೊಯ್ತೀವಿ, ಎಲ್ಲ ಕಡೆಗೂ ಕೊಡೋಕ್ಕಾಗೋದಿಲ್ಲ, ಅಷ್ಟು ಜೀವಾಮೃತ ಸಾಲೋದಿಲ್ಲ.
ಹ್ಞೂ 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 ಹಾಂ ಅಲ್ಲ,
ಈಗ ವೆಂಚುರಿ ಮುಖಾಂತರ ಇದ್ರಲ್ಲಿ ಕೊಡೋದ್ರಿಂದ ಎಲ್ಲ ಕಡೆನೂ ಬೀಳುತ್ತೆ,
ಎಲ್ಲ ಕಡೆನೂ ಬೀಳುತ್ತೆ. ನೀವು ಡ್ರಿಪ್ ಮೂಲಕನೂ ಕೊಡ್ಬೋದು, ಆದರೆ ಅದೊಂದು ಕಡೆ ಮಾತ್ರ ಬೀಳುತ್ತಲ್ಲಿ.
ಒಂದು ಕಡೆ ಮಾತ್ರ ಬೀಳುತ್ತೆ.
ಇದು ಇಡೀ ಭೂಮಿಗೆ ಸ್ಪ್ರೆಡ್ ಆಗುತ್ತಲ್ಲ.
ಇಡೀ ಭೂಮಿಗೆ ಸ್ಪ್ರೆಡ್ ಮಾಡೋದ್ರಿಂದ ಭೂಮಿ ಚೈತನ್ಯ, ನವಚೈತನ್ಯ ಆಗ್ಬಿಡ್ತದೆ, ನವಚೇತನ ಆಗ್ಬಿಡ್ತದೆ, ಭೂಮಿ ಫುಲ್ ಆಕ್ಟಿವ್ ಆಗ್ಬಿಡುತ್ತೆ.
ಹೌದು ಹೌದು, ಫುಲ್ ಆ್ಯಕ್ಟಿವ್ ಆಗಿಬಿಡುತ್ತೆ. ಹೌದು, ಚೆನ್ನಾಗಿದೆ ಗೌಡ್ರೆ. ಓಕೆ, ಕೊನೆಯದಾಗಿ ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವೇನು ಹೇಳೋದಿಲ್ಲ ಸಹ, ಹೇಳಿ ಹೇಳಿ ಸಾಕಾಗೋಗದೆ, ಯಾರು ಬದಲಾವಣೆ ಅಂತ ಗಮನ ಹರಿಸ್ತಾ ಇಲ್ಲ.
ಹ್ಞೂ ಇನ್ನು ಮಾಡು ತೋರ್ಸಾಯ್ತು.
ಮಾಡು ತೋರಿಸಿದ್ದೀವಿ.
ಹಾಂ
ಈಗ ಉದಾಹರಣೆಗೆ ನೋಡಿ, ಈಗ ನಾವು 20 ವರ್ಷದಿಂದ ಆರ್ಗ್ಯಾನಿಕ್ ಫಾರ್ಮರು ನಮ್ಮೂರಿನಲ್ಲಿ.
ಹ್ಞೂ ಓಕೆ.
ನಮ್ಮೂರವರೇ ಬಂದಿದ್ದು ನೋಡೋದಿಲ್ಲ, ಇವನೇನು ಮಾಡವನೆ, ಯಾಕೆ ಇವ್ರ ತಕ್ಕ ಇಷ್ಟೊಂದು ಜನ ಬಂದರು, ಇವನೇನು ಮಾಡಿರ್ಬೋದು ಇಲ್ಲಿ ಸಾಧನೆಯ
ಹಾಂ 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 ಹೌದು
ಅಂತ ಒಬ್ಬರೂ ಬರೋದಿಲ್ಲ.
ಹೌದು.
ರೈತರಿಗೇನು ಅಂದರೆ ಅಂಗಡಿ ತಾವು ಕೂತ್ಕೊ ಹರಟೆ ಹೊಡಿಬೇಕು, ಅಲ್ಲೆಲ್ಲ ಕೂತ್ಕೊಂಡು ಏನೋ ಮಾಡಬೇಕು ಏನೋ ಮಾಡಬೇಕು, ಅದೆಲ್ಲ ರೈತನ ಕೆಲಸ. ಏನು ಅಂದರೆ ಇಲ್ಲಿ ನೋಡಿ, ಈಗ ನೀವು ನೋಡ್ತಾ ಇದ್ದೀರಿ, ತುಪ್ಪ ಹೀರೆಕಾಯಿ ಅದೆ, ಹಿಪ್ಲಿ ಗಿಡ ಅದೆ, ಬಾಳೆ ಅದೆ, ಪರಂಗಿ ಅದೆ, ನಿಂಬೆ ಅದೆ, ಹಣ್ಣಿನ ಗಿಡಗಳವೆ, ಮರಗೆಣಸಿನ ಗಿಡಗಳವೆ, ಕೋಳಿ ಸಾಕೋಕೆ ಮೇವು ಬೆಳ್ಕೊಂಡಿದ್ದೀವಿ, ತೆಂಗಿದೆ, ಅಡಿಕೆ ಇದೆ,
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ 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 ಹೌದು ಹೌದು. ಹ್ಞೂ ಹೌದು ಹೌದು
ಏನೆಲ್ಲ ಇದೆ ಇಲ್ಲಿ ಒಳಗಡೆ ವ್ಯವಸ್ಥೆ.
ಹೌದು. ಈ ಬರೀ ಇದು ಎಷ್ಟು ಗುಂಟೆ ಇದೆ?
ಕಾಲು ಎಕರೆ ಇದೆ ಹಿತ್ಲು, ಅದು ಮನೆ ಮೇಲ್ಗಡೆದು, ಇದು ಹಿತ್ಲು ಆಯ್ತಾ.
ಅದು ಮನೆ ಹಿತ್ಲು ಇದು. ಹಾಂ, ಹಿತ್ಲು. ಹೌದು.
ಇಷ್ಟೆಲ್ಲ ವ್ಯವಸ್ಥೆ ಇದೆ, ಯಾರೂ ಬರೋದಿಲ್ಲ.
ಹ್ಞೂ ಹ್ಞೂ ಹೌದು.
ಕಾರಣ ಯಾಕೆ ಅಂತ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು 20 ವರ್ಷದಿಂದ ಮಾಡ್ತಾಯಿದ್ದೀವಿ, 20 ವರ್ಷದಿಂದ ಬದುಕ್ತಾ ಇದ್ದೀವಿ, ಎಲ್ಲೂ ಹೋಗ್ದೇನೆ.
ಹಾಂ ಹಾಂ
ಬೆಂಗ್ಳೂರ್ಗೆ ಹೋಗ್ಬೇಕೋ ಏನೋ ಮಾಡಬೇಕು ಅದಿಲ್ಲ ಕಾನ್ಸೆಪ್ಟು. ನಾವು ಇಲ್ಲೇ ಬದುಕ್ತಾ ಇದ್ದೀವಿ 20 ವರ್ಷದಿಂದ. ಆದರೂ ನಮ್ಮೂರು ಜನ ಆಗಲಿ ನಮ್ಮ ಪಕ್ಕದೂರವ್ರು ಅಲ್ಲಿ ಬರ್ತಾ ಇಲ್ಲ, ಹೊರ್ಗಡೆಯಿಂದ ಬರ್ತಾರೆ.
ಹೌದು
ನಮ್ಮ ಜ್ಞಾನ ಅವ್ರು ಒತ್ಕೊಯ್ತಾವ್ರೆ, ನಾ ಹೇಳೋ ಜ್ಞಾನನ ಅವ್ರು ಒತ್ಕೊಯ್ತಾವ್ರೆ, ನಮ್ಮೂರವ್ರು ಬಳಸ್ಕೊತಾ ಇಲ್ಲ.
ಹೌದು. ಈಗ ನಿಮ್ಮ ಹತ್ರ ನಾನು ಇನ್ನೊಂದು ಮಾತಾಡಬೇಕು. 10 ಗುಂಟೆಯಲ್ಲಿ ಒಬ್ಬ ರೈತ ಸಸ್ಟೈನ್ ಹೆಂಗಾಗ್ಬೋದು? ನೀವು ಆಯ್ತಾ ಇದ್ದೀರಾ?
ಏನು ಅಂತ ಹೇಳಿದ್ರೆ ಸಹ ಪ್ರತಿಯೊಂದು ಇರಬೇಕಿಲ್ಲಿ.
ಪ್ರತಿಯೊಂದು ಇರಬೇಕು.
ಬಾಳೆ ದುಡ್ಡು ಬರ್ತದೆ ಒಂದ್ಸಲ, ಒಂದ್ಸಲ ಪರಂಗಿ ದುಡ್ಡು ಬರುತ್ತೆ, ಒಂದು ಸತಿ ಮರಗೆಣಸನ್ ಬರ್ತದೆ, ಇನ್ನೊಂದು ಸತಿ ಈ ಅಡಕೆದು ಬರ್ತದೆ, ಒಂದು ಸತಿ ತೆಂಗುನ್ ಬರ್ತದೆ, ಕರಿಬೇವು ಸಿಗುತ್ತೆ, ನಿಂಬೆ ಗಿಡ ಇದೆ.
ಹಾಂ, ಕರಿಬೇವು ಸಿಗ್ತದೆ. ಇದ್ರ ಬಗ್ಗೆ ನಾವು ಅಲ್ಲ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾತಾಡೋಣ. ಇದ್ರ ಬಗ್ಗೆ ಮಾತಾಡೋಣ. 10 ಗುಂಟೆಯಲ್ಲಿ ಮನುಷ್ಯ ಹೆಂಗೆ ಬದುಕ್ಬೋದು?
ಹೌದು ಹೌದು
ನೀವು ಬದುಕ್ತಾ ಇದ್ದೀರಾ, ಅದು ನಿಮ್ಮ ಮನೆಗೆ ಸಾಕು ಬೆಳ್ಕೋತಾ ಇದ್ದೀರಾ, ನಿಮ್ಮ ಮನೆಗೆ ಬೆಳ್ಕೊತಾ ಇದ್ದೀರಾ, ಅದನ್ನು ಒಂದು ಸ್ವಲ್ಪ ಮಾತಾಡೋಣ ಸರ್.
ಹೌದು.